ನಮ್ಮ ಕಣ್ಣೆದುರುಗಡೆ ಬ್ರೋಕರ್ಸ್ ಮಾಡ್ತಿದ್ದಾರೆ ಮಾಡ್ತಿದ್ದಾರೆ.
ರೆಕಾರ್ಡ್ ಎಲ್ಲ ಮಾಡಂಗಿಲ್ಲ.
ರೆಕಾರ್ಡ್ ಮಾಡ್ಬೋದು. ಯಾರು ಹೇಳಿದ್ದು? ಯಾರು ಮಾಡಬಾರ್ದು? ನಿಮ್ಮ ಫಸ್ಟ್ ಆಫ್ ಆಲ್ ನೀವು ಯಾರು ಇಲ್ಲಿ? ನೀವು ಯಾರು ಇಲ್ಲಿ?
ಲಿಂಗರಾಜು.
ನೀವು ಇಲ್ಲಿ ಸಬ್ ರಿಜಿಸ್ಟ್ರಾರ? ನಿಮ್ಮ ಹೆಸರೇನು? ನಿಮ್ಮ ನೇಮ್ ಪ್ಲೇಟ್ ಎಲ್ಲಿದೆ? ನಿಮ್ ನೇಮ್ ಪ್ಲೇಟ್ ಎಲ್ಲಿದೆ? ನೀವು ಯಾರು? ನೀವು ಯಾರು?
ರೆಕಾರ್ಡ್ ಮಾಡಿ.
ನೋಡಿ ನೋಡಿ, ಎಷ್ಟು ಜನ ಇದ್ದಾರೆ ನೋಡಿ.
ರೆಕಾರ್ಡ್ ಮಾಡಿ.
ರೆಕಾರ್ಡ್ ಮಾಡು, ಮಾಡೇ ಮಾಡಿ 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 ಮಾಡಿ.
ಎಲ್ಲ ಎಲ್ಲ ಪ್ರೆಸ್ ಅವರು ಇದ್ದಾರೆ ಮೇಡಮ್ ಇಲ್ಲಿ.
ದಯವಿಟ್ಟು ನೋಡಿ ಮೇಡಮ್, ಫಸ್ಟ್ ಆಫ್ ಆಲ್ ಬನ್ನಿ ಸರ್, ಹತ್ರ ಬನ್ನಿ, ಹತ್ರ ಬನ್ನಿ.
ನಾನ್ ಮಾತಾಡ್ತೀನಿ
ಪ್ರೆಸ್ ಅವರು ಇದ್ದಾರೆ, ಬನ್ನಿ.
ಶು ಮುಟ್ಟಿದ್ರೆ ಸುಮ್ಮನೆ ಇವಾಗ ಅಲ್ಲ ಮೇಡಮ್, ನೀವು ಹತ್ತು ಕಾಲಿಗೆ ನಮಗೆ ಟೈಮ್ ಕೊಟ್ಟಿದ್ದೀರಾ, ಬಂದಿದ್ದೀವಿ.
ಕರೀರಿ, ಕರೀರಿ ಪ್ರೆಸ್ ಅವ್ರ, ನಾ ಮಾತಾಡ್ತೀನಿ. ಇಲ್ಲ ನನ್ನ ಹತ್ರ.
ಅದಾದ್ಮೇಲೆ ಬಂದಿರೋರ್ದು ಒಂದು ಕಾಲು ಗಂಟೆ, ಹನ್ನೆ- ಹತ್ತು ಕಾಲಿಗೆ ಇಲ್ಲಿದ್ದೀವಿ ಮೇಡಮ್. ಹನ್ನೆರಡು ಕಾಲಿಗೆ ನಮ್ಮ ಟೈಮಿಂಗ್ಸು.
ಟೈಮು.
ಹತ್ತು ಕಾಲಿಗೆ ಇಲ್ಲಿ ಬಂದಿದ್ದೀವಿ, ಎಲ್ಲಾ ಕೆಲಸ ಮುಗಿಸಿ ಆಮೇಲೆ ಎ- ಹನ್ನೆರಡು ಕಾಲಿಗೆ ಇವರಿಗೆ ಕೊಟ್ಟಿದ್ದೀವಿ.
ತೆಗೀರಿ.
ಹನ್ನೆರಡು ಕಾಲಿಗೆ ಇವರಿಗೆ ಕೆ- ಕೆ- ಹೆಂಗೆ ಮಾತಾಡ್ಬೇಕು ಹಂಗೆ ಮಾತಾಡ್ಬೇಕು, ಅರ್ಥ ಆಯ್ತಾ?
ನಿಮ್ಮ ಡಾಕ್ಯುಮೆಂಟ್ ತೆಗೀರಿ. ಫಸ್ಟ್ ನಿಮ್ ಡಾಕ್ಯುಮೆಂಟ್.
ಮಾತಾಡೋದು ಮಾತಾಡ್ಬೇಕು. You are you are paid by our tax paid money.
ಇದು
ನಿಮ್ಮ ಸ್ಯಾಲ್ರಿ ನಿಮ್ಮ ಸ್ಯಾಲ್ರಿ ಕೊಡ್ತಾ ಇರೋದು ನಮ್ಮ ಟ್ಯಾಕ್ಸ್, ನಮ್ಮ ಟ್ಯಾಕ್ಸ್ ಪೇಡ್ ಮನಿಯಿಂದ.
ಇದರಿಂದ
ನೀವು ನೀವು ನಮ್ಮ ಸೇವಕರ್ರಿ.
ನಾವು ಅವಾಗ
ನೀವು ನಮ್ಮ ಬಾಸ್ ಅಲ್ಲ, ನೀವು ನಮ್ಮ ಸೇವಕರು.
ಮಾಡ್ತಾ ಇದ್ವಿ.
ನೀವು ಕೇಳಿ, ಹನ್ನೆರಡು ಕಾಲಿಂದ ಅದಾದ್ಮೇಲೆ ಯಾವುದೇ ಫೈಲ್ ಮೂವ್ ಆಗಿಲ್ವಾ? ಅದಾಗಿಲ್ವಾ?
ಎಲ್ಲ ನನ್ನ ಹತ್ರ ಬೇಡ ರೀ.
ಅದಾದ್ಮೇಲೆ ಆಗಿಲ್ವಾ?
ನಮ್ಮ ಹತ್ರ ದಾಖಲೆ ಇರುತ್ತೆ ರೀ.
ದಾಖಲೆ ಇರುತ್ತೆ ನೋಡಿ. ಇವಾಗ ಹಾ ಕೇ- ಆ, ನೋಡ್ರಿ, ಎಷ್ಟು ಟೈಮ್? ಎಷ್ಟು?
ಎಷ್ಟು?
ಎಷ್ಟು ಹೇಳಿ? ಹನ್ನೆರಡು ಕಾಲು, ಹನ್ನೆರಡು ಕಾಲು. ಹಾ.
ಯಾಕೆ ಬಂದ್ರೆ?
ಹನ್ನೆರಡು ಹಾ.
ಹತ್ತುವರೆಗೆ ಯಾಕೆ ಬಂದ್ರಿ?
ಹತ್ತುವರೆಗೆ ಏನಕ್ಕೆ ಬಂದಿದ್ವಿ ಅಂದ್ರೆ ಇಲ್ಲಿ ಕ್ರೌಡ್ ಜಾಸ್ತಿ ಇರುತ್ತೆ. ನಮ್ದು ಹನ್ನೆರಡು ಕಾಲಿಗೆ ಪಂಕ್ಚುअಲ್ ಆಗಿ ನಾವು ಬರ್ಬೇಕು ಅಂತ ಬಂದಿರೋದು. ಹನ್ನೆರಡು ಇಲ್ಲ.
ನೀವ್ಯಾರು? ನೀವ್ಯಾರು?
ಅಲ್ಲ, ನೀವೇನು, ನೀವ್ ಯಾರು ಅಂತ ಹೇಳಿ ಹಿಂಗ ದಾದಾಗಿರಿಯಲ್ಲಿ ಮಾತಾಡ್ತೀರಲ್ರಿ.
ಇವ್ರ ಡಾಕ್ಯುಮೆಂಟ್ ಕೊಡ್ರಿ.
ಫೈಲಿಗೆ ವೇಟ್ ಮಾಡ್ತಾರೆ.
ನೀವೇ ದಾದಾಗಿರಿ ಮಾಡ್ತಾ ಇರೋದು.
ಅಲ್ಲ, ನಾವು ದಾದಾಗಿರಿ ಮಾಡ್ತಾ ಇಲ್ಲ, ನೀವು ಮಾತಾಡ್ತಾ. ಆ ಪೊಲೀಸ್ ಕರೀರಿ, ಪೊಲೀಸ್ ಕರೀರಿ, ಕಾಲ್ the police, ಕಲ್ಸಿ. ಒಂದ್ ನಿಮಿಷ.
ಕೊಡಿ.
ಇವಾಗ ಕೇಳಿ ಮೇಡಮ್, ಇಲ್ಲಿ
ನಾ ಕೇಳಲ್ಲ, ಕೊಡಿ ಡಾಕ್ಯುಮೆಂಟ್.
ಟ್ವೆಲ್ ಫಿಫ್ಟೀನ್ ನಂದು, ಅದು ಟ್ವೆಲ್ ಟ್ವೆಂಟಿ ಫೈವ್ ಅದಾಗಿದೆ. ನಂದು ಯಾಕೆ ಆಗಿಲ್ಲ?
ನನಗದೆಲ್ಲ ಗೊತ್ತಿಲ್ಲ.
ನೀವು ಯಾಕೆ ಗೊತ್ತಿಲ್ಲ? ನಿಮ್ಗೆ ತಾನೇ ಗೊತ್ತಿರ್ಬೇಕು. ನೀವು ಯಾರು ಅಂತಾನೆ ನಿಮ್ ನೇಮ್ ಪ್ಲೇಟೇ ಇಲ್ವಲ್ಲ ಮೇಡಮ್, ನಿಮ್ ನೇಮ್ ಬೋರ್ಡೇ ಇಲ್ಲ.
ಪೊಲೀಸ್ ಕರಿತೀನಿ.
ಆ, ಕರೀರಿ. ನಿಮ್ ನೇಮ್ ಬೋರ್ಡೇ ಇಲ್ಲ, ನೀವು ಯಾರು ಅಂತಾನೆ ಗೊತ್ತಿಲ್ಲ.
ನಮ್ ಫೈಲ್ ಇದೆ ಮೇಡಮ್ ಇಲ್ಲಿ.
ಕೊಡಿ ಫೈಲು.
ನೀವು ಯಾರು ಅಂತ
ಫೈಲ್ ತೆಕ್ಕೊಡಿ, ಫೈಲ್ ತೆಕ್ಕೊಡಿ, ಫೈಲ್ ತೆಕ್ಕೊಡಿ, ಸುಮ್ನೆ ಆಟ ಆಡ್ಬೇಡಿ ನನ್ನ ಹತ್ರ.
ಹಾ?
ಫೈಲ್ ತೆಕ್ಕೊಡಿ, ಫೈಲ್.
ನಂದು ಹೆಂಗೆ?
ಫೈಲ್ ತೆಗಿತಾ ಇದ್ದಾರೆ ಮೇಡಮ್.
ಯಾಕೆ ನೀವು ಅರ್ಚ್ತೀರಾ? ನೀವು ಯಾಕೆ ಅರ್ಚ್ತಾ ಇದ್ದೀರಾ ಅದನ್ನ ಹೇಳಿ.
ಫೈಲ್ ಕೊಡಿ ಅಂದ್ರೆ
ಮತ್ತೆ ನಾನು ಅದೇ ಸಮಾಧಾನ ಮಾತಾಡ್ತೀನಿ, ನೀವು ಇಲ್ಲೇ ಇದೆ ಮೇಡಮ್.
ಫೈಲ್ ಕೊಡಿ. ಕೂಗಾಡ್ತಾ ಇರೋದು.
ಅವ್ರ ಹತ್ರ ಬಿಡಿ.
ಎಲ್ಲರೂ ಸೇರ್ಕೊಂಡು
ಹಾ, ಬಾ, ಕೊಡ್ತೀನಿ ಬಿಡಿ.
ಅಡಿ ಅಂಕಲ್, ಅಡಿ ಅಂಕಲ್.
ಅಲ್ಲಲ್ಲ, ನಾವು ಕೇಳ್ತಾ ಕೇಳೋ
ರೀ, ಡಾಕ್ಯುಮೆಂಟ್ ತೆಗೀರಿ.
ಅಲ್ಲ, ನೀವು ಅರಚ್ತಾ ಇರೋದು ಯಾಕೆ ಅದನ್ನ ಹೇಳಿ.
ಡಾಕ್ಯುಮೆಂಟ್ ಕೊಡಿ ನೀವು.
ಮೇಡಮ್, ಅವ್ರ ಹತ್ರ ಇದೆ, ನಾವು ಅವ್ರ ಹತ್ರ ಇದೆ, ಕೊಟ್ಟಿದ್ದೀವಿ.
ನೀವು ಅರಚಬೇಡಿ.
ಏನ್ ಡಮ್ಮಿ ಹಚ್ಕೊಂಡ್ರೇನ್ರಿ?
ನೀವು ಅರ್- ಹಿಂಗೇನೆ ಮೇಡಮ್ ನಾವು ಮಾತಾಡೋದು, ನಮಗೆ ನೋವು ಇದೆ.
ಮಾತಾಡಿ ಪ್ರಯೋಜನ ಇಲ್ಲ ಮೇಡಮ್, ಕೆಲಸ ಮಾಡ್ತಾ ಮಾತಾಡಿ ಪ್ರಯೋಜನ ಇಲ್ಲ ಇವಾಗ.
ಹನ್ನೆರಡು ಕಾಲಿಂದ ಬ- ಅದ್ರ ನೆಕ್ಸ್ಟ್ ಬಂದಿರೋ ಇವಾಗ ನಂದು ಎಷ್ಟು ಮೇಡಮ್ ಇಲ್ಲಿ ಟೈಮ್? ಟೈಮ್ ಎಷ್ಟು ಮೇಡಮ್? ಹನ್ನೆರಡು ಕಾಲು. ಅದೆಷ್ಟು ಮೇಡಮ್?
ಅಲ್ಲ, ಬೇರೆಯವರು
ಹನ್ನೆರಡು ಇಪ್ಪತ್ತೈದು.
ನೀವು ಯಾವ ಆಪರೇಟರ್ ಕಡೆಯಿಂದ ಬಂದ್ರಿ?
ಮೇಡಮ್, ನಾವು ನೋಡ್ತಾ ಇದ್ದೀವಿ.
ಅವ್ರದ್ದಾಯ್ತು, ಅವ್ರದ್ದಾಯ್ತು ಸೇಮ್.
ಯಾವ ಆಪರೇಟರ್ ಕಡೆಯಿಂದ ಬಂದ್ರಿ? ನೀವು ಫಸ್ಟ್ ಹೋದ್ರೆ ಇವ್ರು ಫಸ್ಟ್ ಹೋದ್ರು?
ನಾನು ಫಸ್ಟ್ ಹೋಗಿದ್ದು,
ನೋಡಿ,
ನೀವು ಫಸ್ಟ್, ಇವ್ರು ಫಸ್ಟ್, ಇವ್ರು ಹೋಗಿದ್ ಫಸ್ಟ್.
ನಾನು ಫಸ್ಟ್ ಹೋಗಿದ್ದು. ಕೇಳಿ, ಅಲ್ಲಿ ನನ್ನ ಹತ್ರ ರೆಕಾರ್ಡ್ ಇದೆ, ನಿಮ್ಮ ಹತ್ರ ಇರ್ಬೇಕಲ್ಲ ಟೈಮ್ ಸ್ಟ್ಯಾಂಪು.
ಅವ್ರು ಹೋಗಿದ್ದು ಅಂದ್ರೆ ನೀವ್ಯಾಕೆ ನಿಮ್ ಡಾಕ್ಯುಮೆಂಟ್ ಕೊಟ್ರಿ?
ನನ್ನ ಇವ್ರನ್ನೇನು ಕರೆದಿದ್ದು? ಅವ್ರು ಬೇರೆ ಯಾರು ಅಲ್ಲ, ಅವರು ನನ್ನ ಅಣ್ಣ.
ಫಸ್ಟ್ ಅವ್ರು ಹೋಗಿ ಡಾಕ್ಯುಮೆಂಟ್ ಅಷ್ಟೇ ಹೋಗೋದು ಕರೆಯೋದು.
ಇಲ್ಲ ಮೇಡಮ್, ಅವ್ರನ್ನ ಕೇಳಿ ಅಲ್ಲಿಗೆ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಅವ್ರಿಗೆ ಗೊತ್ತಾಗಲ್ಲ ರೀ.
ಏನ್ ಮೇಡಮ್ ನೀವು ಬ- ಪುಷ್ಪ ಅವರು ಯಾರಮ್ಮ ನೀವು ಫಸ್ಟ್ ಬಂದಿದ್ದು?
ಅವ್ರಿಗೇನ್ ಗೊತ್ತಾಗಲ್ಲ ರೀ.
ಯಾರಮ್ಮ ಫಸ್ಟ್ ಬಂದಿದ್ದು ಯಾರು?
ಯಾರ್ರೀ ಇವ್ರು? ಟ್ವೆಲ್ ಕಾಳಪ್ಪ ಯಾರು?
ನಾ- ನಾನೇ ನನ್ನ ಶ್ಯೂರಿಟಿ, ನನ್ನ ಮಗ, ನನ್ನ ನನ್ನ ಮಗ ಮಗ
ಇವ್ರ್ಯಾರು? ಸಾಕ್ಷಿ ಹಾಕಕ್ ಬಂದವ್ರನ್ನೆಲ್ಲ ಸಾಕ್ಷಿ ಹಾಕಕ್ ಬಂದವ್ರನ್ನೆಲ್ಲ ಹೊರಗಡೆ ಕೂರಿಸಿ ಅಂದೆ ತಾನೇ ನಾನು.
ಹೌದು,
ನಾವು ಹೊರಗಡೆಯಿಂದ ಬಂದಿದ್ದು ಮೇಡಮ್,
ನೀವು ಹೊರಗಡೆ ನಿಲ್ಸಿ ಕೂಗಾಡ್ತಾ ಇದ್ದೀರಾ.
ನಾವು ಹೊರಗಡೆ ಹೊರಗಡೆಯಿಂದ ಬಂದಿದ್ದು.
ಹೊರಗಡೆಯಿಂದ ಇವಾಗ ಬಂದಿರೋದು.
ಲಿಂಗರಾಜ್ ಪೊಲೀಸ್ ಕರೀರಿ,
ನಾವು ಹೊರಗಡೆಯಿಂದ ಇವಾಗ ಬಂದಿದ್ದು ಅಲ್ಲ,
ಕರೀರಿ, ಕರೀರಿ, ದಯವಿಟ್ಟು ಪೊಲೀಸ್ ಕರೀರಿ,
ಕರೀರಿ,
ಹೊರಗಡೆಯಿಂದಾನೇ ಇವಾಗ ಬಂದಿರೋದು.
ಕರೀರಿ,
ಈಗ ನಾವು ಹೊರಗಡೆಯಿಂದ ಬಂದಿದ್ದು.
ಹೊರಗಡೆಯಿಂದಾನೇ ಬಂದಿರೋದು.
ಕರೀರಿ ಬೇರೆ.
ಅಲ್ಲ, ನೀವು ನಾವು ಕೇಳಂಗಿಲ್ವಾ?
ಕರೀರಿ.
ನಾವು ನಿಮ್ಮನ್ನು ಮಾತಾಡ್ಸ್ಬೋದಾ, ಕೇಳ್ಬೋದಾ? ಅಧಿಕಾರ ಇದೆಯಾ ನಮ್ಗೆ?
ಸುಮ್ ಸುಮ್ನೆ ಎಲ್ಲ ಕೂಗಾಡಂಗಿಲ್ಲ.
ಸುಮ್ಮನೆ ಸುಮ್ಮನೆ ಎಲ್ಲ ನಾವು ಮಾತಾಡ್ತಿಲ್ಲ, ನಾವು
ಈಗ
ಕೊಡಿ ಅಲ್ಲಿ.
ಕೇಳ್ತಾ ಇದ್ದೇವೆ.
ಇವಾಗ ಮೇಡಮ್ ಟ್ವೆಲ್ ಫಿಫ್ಟೀನು ಇದು ನಾನು ಫಸ್ಟ್ ಕೊಟ್ಟಿದ್ದೀನಿ.
ಬಾ.
ಅದಾದ್ಮೇಲೆ ಅವ್ರು ಬಂದಿರೋದು, ಅವ್ರದ್ದಾಗಿದೆ, ನಂದಾಗಿಲ್ಲ. ಹೋಗಿ ಕ- ನಿಂತ್ಕೊಂಡೆ, ನಿಂತ್ಕೊಂಡ್ರೆ ಇಲ್ಲಿಗೆ ಬಂದಿಲ್ಲ, ಅಲ್ಲಿ ಇರ್ಬೋದು ಅಂತ ಹೇಳಿದ್ರು.
ನೀವ್ಯಾಕೆ ಹತ್ತುವರೆ ಅಂತ ಸುಳ್ಳು ಹೇಳಿದ್ರಿ?
ನೀವು ಸೀಟ್ ಹತ್ತು ಕಾಲಿಗೆ ನಾನು ಬಂದಿದ್ದೀನಿ ಮೇಡಮ್ ಇಲ್ಲಿಗೆ.
ನೋಡಿ,
ನಿಮ್ಗೆ ಯಾರು ಬಾ ಅಂದ?
ಏನಕ್ಕೆ ಬಂದಿದ್ದು ಅಂತಂದ್ರೆ ಎಲ್ಲ
ನಿಮ್ಮ ಹನ್ನೆರಡು ಕಾಲ್ ಫೈಲಿಗೆ ಹನ್ನೆರಡು ಕಾಲಿಗೆ ಬನ್ನಿ ನೀವು.
ಮೇಡಮ್ ಒಂದೇ ಒಂದ್ ನಿಮಿಷ, ಒಂದೇ ಒಂದ್ ಒ- ಹತ್ತು ಕಾಲಿಗೆ ನಾ ಬಂದು ಎಲ್ಲ ಫಿಲ್ ಮಾಡಿ ರೆಡಿ ಆಗಿಟ್ಟಿದ್ದೀನಿ.
ಹತ್ತು ಕಾಲಿಗೆ ಬಂದೆ ಅಂತ ಸುಳ್ಳು ಹೇಳ್ಬೇಡಿ. ನಿಮ್ಮನ್ನ ನಾವು
ನೀವು ಹತ್ತು ಕಾಲ್ ನನ್ನ ಕೇಳಬೇಡಿ.
ಡಾಕ್ಯುಮೆಂಟ್ ನಾನು ಎಲ್ಲಿಂದ ಕಳ್ಸಿದ್ರೆ ಅದು ಬರೋ ಆರ್ಡರ್ ಅಲ್ಲಿ ನನ್ನ ನಂಬರ್ ಹಾಕಿದ್ದು ನೀನು.
ಅದೇ ಮೇಡಮ್ ನಂಬರ್ ಹಾಕಿರೋದು ಅವರು.
ಇವ್ರದಂಗ್ ಅವ್ರದಂಗೆ ಬೇಗ ಆಯ್ತು.
ಅವರ ಮೇಲೆ ನಾವು ಬಂದಿರೋದು, ಅವ್ರ ಕರೆದ ಮೇಲೆ ನಾವು ಬಂದಿರೋದು.
ಇವರಿಗಿಂತ ಮುಂಚೆ ನಾವು ಬಂದಿರೋದು ಮೇಡಮ್.
ಹಾ, ಇದು ನಿಮ್ ಲಾಗಿನಲ್ಲಿ ಇಲ್ವಾ
ಹಾ, ಮತ್ತೆ ಯಾರ್ದು ತಪ್ಪು ಮೇಡಮ್?
ರೀ? ನಿಮ್ ಲಾಗಿನಲ್ಲೇ ಇಲ್ಲ, ಯಾಕೆ ಇವ್ರ ಹತ್ರ ಕೂಗಾಡ್ದೆ?
ಯಾರ್ದು ತಪ್ಪು ಮೇಡಮ್? ಯಾರ್ದು ತಪ್ಪು? ನೀವು ಅದನ್ನೇ ಹೇಳಿ, ಯಾರ್ದು ತಪ್ಪು? ನಮ್ ತಪ್ಪ, ನಿಮ್ಮ ತಪ್ಪ?
ಹೆಂಗ್ರಿ ತಪ್ಪಾಗ
ಇವಾಗ ನಾನು ಅವ್- ಅವ್ರಿಗಿನ ಮುಂಚೆ ನಾನು ಹೋಗಿದ್ದೀನಾ? ಹೌದಾ ಮೇಡಮ್? ಪುಷ್ಪ ಅವರೇ, ನಾನು ತಾನೇ ಫಸ್ಟ್ ಬಂದಿದ್ದು. ಅದಾದ್ಮೇಲೆ ಅವ್ರು ಬಂದಿದಾರಲ್ವಾ? ಅವ್ರದ್ದಾಗಿದೆ, ನಂದಾಗಿಲ್ಲ. ಯಾಕೆ ಮೇಡಮ್ ಹೇಳಿ?
ಇವ್ರಿಗಿಂತ ಮುಂಚೆ ನಾನು ಬಂದಿರೋದು.
ರೀ? ಅವರು ಅವ್ರ ಲಿಸ್ಟ್ ಅಲ್ಲಿ ಇರೋ ತರ ಕರೀತಾರ ಅವರು.
ಹಂಗೆ ಮೇಡಮ್ ಕರ್ದಿರೋದು. ಬಂದ್ರೆ ನನ್ನ ಫೈಲೇ ಬಂದಿಲ್ಲ ಅಂತ ಹೇಳ್ತಾರೆ, ಯಾಕೆ?
ಇದು ಲಿಂಗರಾಜ್ ಹತ್ರ.
ಹಾ, ಮತ್ತೆ ನೀವು ಅಲ್ಲಿ ಸೀಟು ಅಂತ ಬರ್ದಿದ್ದೀರಲ್ಲ ಮೇಡಮ್.
ಅಯ್ಯೋ, ಏನ್ರಿ ತಪ್ಪೇ ಮಾಡಬಾರ್ದಾ?
ಹೋಟೆಲ್ ನೀವು ತಪ್ಪು ಮಾಡಿದ್ದೀರಲ್ವಾ?
ಓ, ಒನ್ ಟೂ ಬರ್ದಿದ್ದು ತಪ್ಪೇನ್ರಿ ನಿಮಗೆ?
ತಪ್ಪು ತಪ್ಪು ತಪ್ಪೇ ಮೇಡಮ್. ನಾವು ಅವ್ರ ಹತ್ರ ಹೋಗಿದ್ದೀವಿ.
ಅವ್ರು ಕರೀತಾರೆ, ಅವ್ರು ಹಂಗೇನ್ ತಪ್ಪಾಗಲ್ಲ ರೀ. ಸುಮ್ನೆ ಸುಮ್ನೆ ಇರ್ರಿ ರೀ.
ಇವಾಗ ಅವರು ಅವ್ರು
ಹೇಳೋದ್ ಕೇಳಿಸ್ಕೊಡ್ರಿ, ಸ್ವಲ್ಪ ಹೇಳೋದ್ ಕೇಳಿಸ್ಕೊಡ್ರಿ, ಹೇಳೋದ್ ಕೇಳಿಸ್ಕೊಡ್ರಿ.
ಸರಿಯಾಗಿ ಮಾತಾಡಿ. You are paid by my
ನೀವು ಸರಿ ಮಾತಾಡಿ.
ಕಿರ್ಚಿ ಮಾಡಿ
Lingaraj Lingaraj ನೀನು ಬಂದಿಲ್ಲ.
tax paid money, ಗೊತ್ತಾಯ್ತಾ?
ಅವ್ರ ಹತ್ರ ಬರೋ ಲಿಸ್ಟ್ ಅಲ್ಲಿ ಅವ್ರು ಕರೀತಾರೆ.
ಜನರ ಹತ್ರ ಹೆಂಗೆ ಮಾತಾಡಬೇಕು ಹಂಗೆ ಮಾತಾಡಿ ಮೇಡಮ್.
ಇವ್ರ ಹತ್ರ ಬರ್ಲಿ, ಅವ್ರ ಹತ್ರ ಬರ್ಲಿ, ನಾನ್ ಸುಮ್ನೆ
ನಿಮ್ಗೆ ನಿಮ್ಮ salary paid by my money, ನನ್ನ ಟ್ಯಾಕ್ಸ್ ಇಂದ ನೀವು ಪೇ ಮಾಡ್ತಾ ಇರೋದು.
ನಾನು ಟ್ಯಾಕ್ಸ್ ಕಟ್ತೀನಿ, ನಾನು ಟ್ಯಾಕ್ಸ್ ಕಟ್ತೀನಿ, ನಾನು ಟ್ಯಾಕ್ಸ್ ಕಟ್ತೀನಿ.
ನಿಮ್ಗೆ ಸ್ಯಾಲರಿ ಕೊಡ್ತಾ ಇರೋದು ನಮ್ಮ ಟ್ಯಾಕ್ಸ್ ಪೇಡ್ ಮನಿ.
ನೀವು ಸಾಲ ತಗೊಂಡು.
ಇರೋದು ನನ್ನ ಟ್ಯಾಕ್ಸು.
ಏನೋ ಇನ್ನೊಂದ್ಸರಿ ಹೇಳಿ, ಇನ್ನೊಂದ್ಸರಿ ಹೇಳಿ.
ಸಾಲ ತಗೊಳ್ತಿರೋದು ನಾನ್ ಕಟ್ಟೋ ಟ್ಯಾಕ್ಸ್ ರೀ.
ಹೌದಾ? ನಿಮ್ಮ ನಿಮ್ಮ ಟ್ಯಾಕ್ಸ್ ಇಂದ ನಾವು ಸಾಲ ತಗೊಳ್ತಾ ಇರೋದು ಅಂದ್ರೆ ನಿಮ್ಮ ಜಾಬಿಂದ ಕೊಡ್ತಾ ಇರೋ, ನಿಮ್ಮ ಜಾಬಿಂದ ನಾವು ತಗೊಳ್ತಾ ಇದೀವಿ ಸಾಲ.
ಹೌದು, ಮತ್ತೆ ನಾನು ಟ್ಯಾಕ್ಸ್ ಕಟ್ಟಲ್ಲ? ನೀವು ಒಬ್ಬರೇ ಟ್ಯಾಕ್ಸ್ ಕಟ್ತೀರಾ? ನೀವು ಮಾತ್ರ ಟ್ಯಾಕ್ಸ್ ಕಟ್ತೀರಾ? ನಾನು ಟ್ಯಾಕ್ಸ್ ಕಟ್ತಾ ಇದ್ದೀನಿ.
ಏ, ಸರ್ಕಾರ ಕೊಡ್ತಾ ಇರೋದು ಟ್ಯಾಕ್ಸ್ ಪೇಡ್ ಮನಿ, ನಮ್ಮ ಟ್ಯಾಕ್ಸ್ ಪೇಡ್ ಮನಿ, ಅರ್ಥ ಆಯ್ತಾ?
ನನ್ ಜೋಬಿಂದ ಕೇಳಿಲ್ಲ, ನನ್ ಟ್ಯಾಕ್ಸ್ ಇಂದ ಕೇಳಿರೋದು. ನನ್ನ ಟ್ಯಾಕ್ಸ್, ನನ್ನ ಟ್ಯಾಕ್ಸ್, ನನ್ನ Tax.
ನೀವು ಅಷ್ಟೆಲ್ಲ ಮಾತಾಡೋ ಅವಶ್ಯಕತೆ ಇಲ್ಲ. Whether it is your money or my money, ನೀವು ನಮ್ಮ ಸೇವೆ ಮಾಡೋದಕ್ಕಿರೋದು,
ಲಿಂಗರಾಜ್ ಪೊಲೀಸ್ ಕರೀರಿ.
ನೀವು ನಮ್ಮ ಸೇವೆ ಮಾಡೋದಕ್ಕಿರೋದು, ಅರ್ಥ ಆಯ್ತಾ? ನಿಮ್ಗೆ ಬಂದ್ಬಿಟ್ಟು ಇಲ್ಲಿ ಬೆಗ್ ಮಾಡ್ಕೊಂಡು ದಮ್ಮಯ್ಯ ಮೇಡಮ್ ಅದು ಮಾಡಿ ಇದು ಮಾಡಿ, ಅದು ಸಾಧ್ಯ ಇಲ್ಲ ಮೇಡಮ್, ಅರ್ಥ ಆಯ್ತಾ?
ಎಲ್ಲ ನಿಮ್ ಕತೆ ಎಲ್ಲ ನನ್ನ ಹತ್ರ ಬೇಡ. ನೀವೇನೋ ದಮ್ಮಯ್ಯ ಅಂತ ಕೇಳಿದಂಗೆ ನಿಮ್ಮನ್ನ ಯಾರು ದಮ್ಮಯ್ಯ ಅನ್ನೋದು?
ಅವಶ್ಯಕತೆ ಇಲ್ಲ. ನಾನು ಇವಾಗ ಕೇಳಿರೋದು ಹನ್ನೆರಡು ಕಾಲು ನನ್ನ ಟೈಮಿಂಗ್ಸು, ಹನ್ನೆರಡು ಹದಿನೈದು, ಹನ್ನೆರಡು ಇಪ್ಪತ್ತೈದು ಅವ್ರದ್ದು, ಹನ್ನೆರಡು ಇಪ್ಪತ್ತೈದು ಅವ್ರದ್ದು, ಅವ್ರದ್ದು ಆಗಿದೆ, ನಂದು ಯಾಕೆ ಆಗಿಲ್ಲ?
ಅವ್ರ ಹತ್ರ ಬರೋ ಲಿಸ್ಟ್ ಅವ್ರು ಕರೀತಾರೆ. ಅವ್ರು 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 ಈ ಕೌಂಟರ್ಗೆ ಹೋಗಿದ್ದೀರಿ ಅಷ್ಟೇ.
ಸಿಂಪಲ್ ಕ್ವಶನ್
ಅದು
ಅಷ್ಟೇ. ಅಂದ್ರೆ ನಿಮ್ಮ ತಪ್ಪು ಮೇಡಮ್, ನಮ್ಮ ತಪ್ಪಲ್ಲ
ಅದೇನ್ ತಪ್ಪೇನಿಲ್ಲ. ಅವ್ರು ಕರೀತಾರೆ, ಅವ್ರು ಕರೀತಾರೆ, ಅವ್ರು ಕರೀತಾರೆ.
ಮೇಡಮ್. ಟ್ವೆಲ್ ಫಿಫ್ಟೀನ್ಗೆ ನಾನು ಬಂದಿದ್ದೀನಿ, ಅವ್ರದ್ದು ಟ್ವೆಲ್ ಟ್ವೆಂಟಿ ಫೈವ್, ನಂದು ಫಸ್ಟ್ ಆಗ್ಬೇಕಾ ಅವ್ರದ್ದು ಆಗ್ಬೇಕಾ?
ಅವ್ರು ಅವ್ರ ಲಿಸ್ಟಲ್ಲಿ ಬಂದಿದ್ರು.
ಆಮೇಲೆ ಒನ್ ಫಿಫ್ಟೀನ್ ಅಂತ ಆಗಿದೆ, ಅದೇ ಹೇಗೆ ಮೇಡಮ್ ಆಗುತ್ತೆ?
ಹೆಂಗೆ ಅವ್ರ ಲಿಸ್ಟಲ್ಲಿ ಬರೋದು ಅವ್ರು ಕರೀತಾರ್ರಿ.
ಒನ್ ಫಿಫ್ಟೀನ್ ಅಲ್ಲಿ ಆಗಿದೆ ಮೇಡಮ್, ಅಲ್ಲಿ ಆಗಿದೆ ಮೇಡಮ್ ಒನ್ ಫಿಫ್ಟೀನ್.
ಒನ್ ಫಿಫ್ಟೀನ್ ಅವ್ರ ಲಿಸ್ಟಲ್ಲಿ ಬಂದಿದ್ದವ್ರು ಕರೀತಾರೆ.
ಅವಾಗ ನಂದು ಯಾಕೆ ಮೇಡಮ್ ಬರಲೇ ಇಲ್ಲ? ಅಲ್ಲ ಮೇಡಮ್, ನಂದು ಯಾಕೆ ಬರಲೇ ಇಲ್ಲ?
ನಾನು ಇಲ್ಲಿಂದ ಕಳ್ಸೋ ಲಿಸ್ಟಲ್ಲಿ ಅವ್ರಿಗೆ ಹೋಗೋದು.
ಅಂದ್ರೆ ನೀವು ಪರ್ಪಸ್ಲಿ ನನ್ನ ಡಿಲೇ ಮಾಡಿದ್ದೀರಾ?
ಓ, ನಿಮ್ಗೇನ್ ಗೊತ್ತಾ ನನಗೆ ನೀವು ಯಾರು ಅಂತ?
ಅಲ್ಲ, ನೀವು ಯಾರು ಅಂತ ನನಗೆ ಗೊತ್ತಿಲ್ಲ, ಯಾಕಂದ್ರೆ ನೇಮ್ ಪ್ಲೇಟ್ ಇಲ್ಲ, ನೀವು ಯಾರು ಅಂತ ಗೊತ್ತಿಲ್ಲ, ಯಾರು ಅನ್ನೋನ್. ನಿಮ್ ನೇಮ್ ಪ್ಲೇಟ್ ಇದೆಯಾ? ನಿಮ್ಮ ಡೆಸಿಗ್ನೇಷನ್ ಇದೆಯಾ? ನೀವು ಯಾರು ಮೇಡಮ್?
ಏನ್ ರೇಟ್
ನೀವು ಯಾರು ಮೇಡಮ್? ಇಲ್ಲಿ ನಮ್ಗೆ ಗೊತ್ತೇ ಇಲ್ಲ, ಎಲ್ಲೂ ಇಲ್ಲ. ನೀವು ಸಬ್ ರಿಜಿಸ್ಟ್ರಾರ್ ಅಂತ ಎಲ್ಲೂ ಇಲ್ಲ, ನಿಮ್ಮ ಹೆಸರು ಇಲ್ಲ.
ಎಲ್ಲೂ ಇಲ್ವಾ? ನೀವ್ಯಾಕೆ ಬಂದ್ರಿ ಮತ್ತೆ ನನ್ನ ಹತ್ರ? ಯಾಕೆ?
ನಮ್ಮ ಆಫೀಸ್ ಇದು, ನಮ್ಮ ಆಫೀಸ್, ನಮ್ಮ ಕೆಲಸಕ್ಕೆ ಬಂದಿರೋದು.
ನಿಮಗೆ ನಾನು ಯಾರು ಗೊತ್ತಿಲ್ಲ, ಯಾರು ಅಂತ ಗೊತ್ತಿಲ್ವಾ?
ನೀವು ಇಲ್ಲಿ ಕೂತಿದ್ದೀರಾ, ಹೌದಲ್ಲ?
ಯಾಕೆ ಮಾಡ್ತಾ ಇದ್ದೀರಾ?
ನೀವು ಯಾರು ಅಂತ ಗೊತ್ತಿಲ್ಲ, ಯಾಕೆಂದ್ರೆ ನಿಮ್ಮ ನೇಮ್ ಪ್ಲೇಟ್ ಇಲ್ಲ.
ಇಲ್ಲ,
ಕಾನೂನು ಪ್ರಕಾರ ನೀವು ನೇಮ್ ಪ್ಲೇಟ್ ಹಾಕೋಬೇಕು, ಹೌದಾ? ನೀವು I D ಕಾರ್ಡು ಇಲ್ಲ, I D card ಇಲ್ಲ, ನಿಮ್ಮ ಡೆಸಿಗ್ನೇಷನ್ ಇಲ್ಲ.
ಏನಿಲ್ಲ, ನಮ್ಗೇನ್ ಕೊಡೋದಿಲ್ಲ, ನಮ್ಗೇನ್ ಕೊಡೋದಿಲ್ಲ, ಕೊಡೋದಿಲ್ಲ ರೀ. ನೇಮ್ ಪ್ಲೇಟ್ ಎಲ್ಲ ಕೊಡೋದಿಲ್ಲ ನಮಗೆ.
ನೀವು ಯಾರು ಅಂತಾನೆ ಗೊತ್ತಿಲ್ಲಲ್ಲ ಮೇಡಮ್. ನಿಮ್ಮ I D card ಕೂಡ ಎಲ್ಲಿ ಮೇಡಮ್?
ಡೋರ್ ಎದುರುಗಡೆ ಹಾಕಿಲ್ಲ, ಆ ಕಡೆ ಹೋಗಿ ಓದ್ ನೋಡಿ, ಆ ಕಡೆ ಹೋಗಿ ಓದ್ ನೋಡಿ, ಹೋಗಿ ಓದ್ ನೋಡಿ.
ಇಲ್ಲಿ ಏನ್ ಹಾಕಿದ್ದಾರೆ ಮೇಡಮ್? ಏನಿದೆ ಮೇಡಮ್? ಆ ಕಡೆ ಏನಿದೆ? ಓಪನ್ ಮಾಡಿ. ಏನಿದೆ ಮೇಡಮ್ ಇಲ್ಲಿ? ಸಾಲಾಗಿ ಬನ್ನಿ, ಸಾರ್ವಜನಿಕ ವಿಶೇಷ ಸೂಚನೆ, ತಮ್ಮ ಮೊಬೈಲ್ ಫೋನ್ ಅನ್ನು ಸ್ವಿಚ್ ಆಫ್ ಮಾಡಿ ಒಳಗೆ ಪ್ರವೇಶ ಮಾಡಬೇಕು. ಅಷ್ಟು ಬಿಟ್ಟರೆ ಏನಿದೆ ಮೇಡಮ್? ಏನಿದೆ ಹೇಳಿ? ಓದಿ ಹೇಳಿದ್ದೀನಲ್ಲ, ಅಷ್ಟೇ ಇರೋದು, ಅಷ್ಟೇ ಇರೋದು
ಬೋರ್ಡ್ ಕೊಟ್ಟಿದಾರ, ಅದನ್ನ ಹಾಕಿದೀವಿ. ನಾವೇನು ಎಕ್ಸ್ಟ್ರಾ ಬೋರ್ಡ್ ಹಾಕೊಳ್ಳಂಗಿಲ್ಲ. ನಮ್ಗೇನ್ ಕೊಡ್ತಾರೋ ಅಷ್ಟೇ ಹಾಕ್ಬೇಕು.
ಅಲ್ಲಿ, ಅಷ್ಟೇ. ಇವಾಗ ಆ ಬೋರ್ಡ್ ಹಾಕಿದ್ದೀರಲ್ಲ ಪ್ರಿಂಟ್, ಹಾಗೆ ನೀವು ಯಾರು, ನಿಮ್ಮ ಡೆಸಿಗ್ನೇಷನ್ ಏನು ಹಾಕ್ಬೋದಿತ್ತಲ್ಲ, ನೀವು ಹಾಕಿಲ್ವಲ್ಲ? ಸಿಂಪಲ್. ಹನ್ನೆರಡು ಕಾಲು ನನ್ನ ಟೈಮಿಂಗ್ಸು, ಹನ್ನೆರಡು ಇಪ್ಪತ್ತೈದು ಆಗಿದೆ, ಒಂದು ಇಪ್ಪ ಹದಿನೈದರದ್ದು ಆಗಿದೆ, ನಂದೇನಕ್ಕೆ ಆಗ್ಲಿಲ್ಲ? Simple question, simple question.
ಆಯ್ತು, ಹೇಳಿ ನಾನು
ನೀವು ಅಲ್ಲಿ ಸಿ ಟೂ ಅಂತ ಬರೆದಿದ್ದೀರಾ, ಅಲ್ಲಿ ನೋಡಿದ್ರೆ ಸಿ ಒನ್ಗೆ ಫೈಲ್ ಹೋಗಿದೆ. ಸಿಂಪಲ್.
ಏನಾಗುತ್ತೆ? ಸಿ ಒನ್ಗೆ ಹೋಗ್ಬಿಟ್ರೆ ಏನ್ ತಪ್ಪಾಗುತ್ತೆ?
ಇವಾಗ ನೀವು ಹೇಳಿದಿರಲ್ಲ ಮೂರು ಗಂಟೆ ಮೇಲೆ ಬನ್ನಿ ಅಂತ ಹೇಳ್ತೀರಾ, ಲಾಗೌಟ್ ಮಾಡು.
ಅವ್ರು ಕರೀತಾರೆ, ಅವ್ರು ಕರೀತಾರೆ. ಯಾಕೆ ನಾವು ಊಟ ಮಾಡಕ್
Time is money madam. ನಮ್ಮ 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 ಟೈಮ್ಗೂ ದುಡ್ಡಿದೆ. ಬಂದ್ಬಿಟ್ಟು ಇಲ್ಲಿ ಬೆಳಿಗ್ಗೆಯಿಂದ ಕಾಯ್ಕೊಂಡು ಕೂರೋದಲ್ಲ.
ನಮ್ಮ ಹತ್ರ ಟೈಮ್ ಇದೆ, ನಮಗೂ ಊಟ ಮಾಡಕ್ ಟೈಮ್ ಇದೆ ಅಷ್ಟೇ.
ನಾನು ಕೇಳಿರೋದು ನಿಮ್ಮ ತಪ್ಪಿಗೆ ನಾನು ಯಾಕೆ ವೆಯ್ಟ್ ಮಾಡಬೇಕು ಅಂತೇಳಿ ಅಷ್ಟೇ.
ಇಲ್ಲೇನ್ ತಪ್ಪಾಗಿದೆ? ಏನೂ ತಪ್ಪಾಗಿಲ್ಲ.
ನೀವು ಹೇಳಿದ್ರಲ್ಲ ಸಿ ಟು ಅಂತ ಬರೆದು ಬಿಟ್ಟಿದ್ದೀನಿ, ಸಿ ಒನ್ಗೆ ಹಾಕಿ ಕಳಿಸಿದ್ದೀನಿ ಅಂತೇಳಿ.
ನಾನ್ ಡಾಕ್ಯುಮೆಂಟ್ಸ್ ಸಿ ಒನ್ ಕಳ್ಸಿದೀನಿ, ಏನಾಗುತ್ತೆ?
ಹ್ಮ್ ಅಲ್ಲಿ ಬರ್ದಿರೋದೇನು ಸಿ ಟು ತಾನೆ?
ಏನೂ ಆಗಲ್ಲ. ಸಿ ಒನ್ ಹೋಯ್ತು, ಸಿ ಟೂ ಬಂದಿದೆ, ಏನೂ ಆಗಲ್ಲ.
ನೀವು ಸಿ ಟು ಅಂತ ಬರ್ದಿತ್ತಾನೆ ಅಲ್ಲಿ.
ತಪ್ಪೇನಾಗಲ್ಲ. ಸಿ ಒನ್ ಬರುತ್ತೆ ಹೋಯ್ತು.
ಮೇಡಮ್, ನಂದು ನಂದು ಸೀರಿಯಲ್ ಪ್ರಕಾರ ಆಗ್ಬೇಕಲ್ವಾ?
ಅವ್ರು ಕರೀತಾರ್ರಿ ಅಷ್ಟೇ.
ಆಗಿಲ್ವಲ್ಲ? ಅದೇನು ಕರೀತಾರ್ರಿ ಅಷ್ಟೇ, ನಿಮ್ಗೆ ಅಷ್ಟೇ ಅದು, ನಮಗೆ ಅಷ್ಟೇ ಅಲ್ಲ, ನಮಗೂ ಟೈಮ್ ಇದೆ ಮೇಡಮ್, ನಮಗೂ ಟೈಮ್ ಇದೆ, ಅರ್ಥ ಆಯ್ತಾ?
ಅಷ್ಟೇ, ನಮಗೂ ಅಷ್ಟೇನೆ. ಏನ್ ಟೈಮ್ ಇದೆ?
ಆಲ್ರೆಡಿ ನೀವು ಸಾಕು ಮೇಡಮ್, ನಮ್ದು ದಯವಿಟ್ಟು ಬೇಗ ಮಾಡಿಸಿ ಅಷ್ಟೇ, ನಾವು ಕೇಳೋದು ಅಷ್ಟೇ.
ಇಲ್ಲ, ಆಗಲ್ಲ. ನಾವೀಗ ಊಟ ಮಾಡ್ತೀವಿ.
ಹ?
ಇವಾಗ ನಮ್ಗೆ ಲಂಚು
ಮತ್ತೆ ನಮ್ಗೆ ಯಾಕೆ ಮೇಡಮ್ ಹನ್ನೆರಡು ಕಾಲಿಗೆ ಅಂತ ಬರ್ದಿರೋದು?
ಹನ್ನೆರಡು ಕಾಲ್ಗೆ ಅಂದ್ರೆ ಎಷ್ಟು ಜನ ಮಾಡೋದು ನಾವು ಒಂದ್ ದಿನಕ್ಕೆ?
ಅಲ್ಲ ಮೇಡಮ್, ನೀವು ನನಗೆ ಹನ್ನೆರಡು ಕಾಲಿಗೆ ಅಂತ ಬರ್ದಿದ್ದೀರಾ, ಹನ್ನೆರಡು ಇಪ್ಪತ್ತೈದು ಆಗಿದೆ, ಹನ್ನೆರಡು ಮೂವತ್ತೈದು ಆಗಿದೆ, ಒಂದು ಕಾಲು ಆಗಿದೆ, ಒಂದು ಕಾಲರದ್ದು ಆಗಿದೆ, ಬಟ್ ನಂದು ಹನ್ನೆರಡು ಹದಿನೈದರದ್ದು ಯಾಕೆ ಆಗಿಲ್ಲ?
ಒಂದು ಎಷ್ಟಾಗುತ್ತೆ ಅಷ್ಟೇ ಆಗೋದು.
ಕ್ವಶನ್ ಅಷ್ಟೇ.
ಎಷ್ಟಾಗುತ್ತೆ ಅಷ್ಟೇ ಆಗೋದು ರೀ. ಒಂದು ಅಷ್ಟೆಲ್ಲ ಆಗೋದಿಲ್ಲ.
ನನ್ನ ನೆಕ್ಸ್ಟ್ ಬಂದಿರೋರ್ದು ಆಗಿದೆ, ನಂದು ಯಾಕೆ ಆಗಿಲ್ಲ ಅಂತ ಹೇಳಿ ಅಷ್ಟೇ.
ನಿಮ್ ನೆಕ್ಸ್ಟ್ ಬಂದಿರೋರು ನೀವೇ ನೋಡ್ಕೋಬೇಕು. ಕ್ಯೂನಲ್ಲಿ ನಿಂತ್ಕೋಬೇಕು ನೀವು.
ಮೇಡಮ್, ಫೈಲು ಕೊಟ್ಟಾಗಿದೆ, ಕ್ಯೂ ಅಲ್ಲಿ ನಿಂತು
ಸಣ್ಣ ಮಕ್ಕಳ ಫೈಲ್ ಕೊಟ್ಮೇಲೆ ಕ್ಯೂ ಯಾಕೆ ನಿಂತಿಲ್ಲ ನೀವು?
ಏನ್ರಿ ಮಾತಾಡ್ತೀರಾ? ಏನ್ ಮಾತಾಡ್ತೀರಾ ಹೇಳಿ? ನೀವು ನೋಡಿದೀರಾ ಕ್ಯೂ ಕ್ಯೂ ಅಲ್ಲಿ ನಿಂತಿಲ್ಲ ಅಂತೇಳಿ?
ಕ್ಯೂ ಯಾಕೆ?
ಕ್ಯೂ ಅಲ್ಲಿ ನಿಂತಿನ ಕೊಟ್ಟಿರೋದು. ನೀವು ಮಾಡಿರೋ ಮಿಸ್ಟೇಕ್ಗೆ ನಾನು ಅವ್ರು ನನ್ನ ಹಿಂದೆ ಇದ್ದಿದ್ದು, ಅವ್ರದ್ದು ಯಾಕೆ ಮೊದಲಾಗಿದ್ದು ಅಂದ್ರೆ ನೀವು ಅವ್ರದ್ದು ಸೀಟು ಅಂತ ಕರೆಕ್ಟ್ ಆಗಿ ಬರ್ದಿದ್ದೀರಾ, ಅಲ್ಲಿ ಕಳಿಸಿದೀರಾ.
ಇವ್ರದ್ದು ಆಯ್ತು ಮೊದಲು.
ನಂದು ಸೀಟು ಅಂತ ಬರ್ದಿದ್ದೀರಾ, ಸಿ ಒನ್ ಕಳಿಸಿದೀರಾ.
ನೀವು ಒಂದಲ್ಲಿ ಕರೀತಾರೆ ನಿಮ್ಮನ್ನ, ಎಲ್ಲೂ ಹೋಗಲ್ಲ. ಲಿಂಗರಾಜ್ ಒಂದು ರೆಕಾರ್ಡ್ ಮಾಡಿ ಅಂತಿದ್ದೀನಿ, ನೀವೆಲ್ಲೂ ಹೋಗ್ರಿ.
ಮಾಡಿ ಬರ್ರಿ ಬರ್ರಿ ಬರ್ರಿ, ರೆಕಾರ್ಡ್ ಮಾಡ್ರಿ. ನೀವು ದುಡ್ಡು ತಗೊಂಡಿರೋದು ರೆಕಾರ್ಡ್ ಮಾಡಿದ್ದೀನಿ, ಬನ್ನಿ. ಬ್ರೋಕರ್ಗಳ ಹತ್ರ ತಗೊಂಡಿರೋ ತೋರಿಸ್ತೀನಿ ನಿಮ್ಗೆ, ಎಲ್ಲ ತೋರಿಸ್ತೀನಿ.
ಯಾವ ಬ್ರೋಕರ್ ಕರೀರಿ, ಯಾವನಾದ್ರು ಒಬ್ಬನ್ ಕರೀರಿ.
ಕೋ ತೋರಿಸ್ತೀನಿ ಬಿಡಿ.
ಏನ್ ತೋರ್ಸೋದು ನೀವು?
ಹ್ಮ್ ಏನು ತೋರಿಸ್ಬೇಕು ಅದನ್ನ ತೋರಿಸ್ತೀವಿ, ಅರ್ಥ ಆಯ್ತಾ? ನಂದು ಟ್ವೆಲ್ ಫಿಫ್ಟೀನು ಯಾಕೆ ಆಗಿಲ್ಲ? ಟ್ವೆಲ್ ಟ್ವೆಂಟಿ ಫೈವ್ ಆಗಿದೆ, ಸಿಂಪಲ್. ಇಲ್ಲ ಇಲ್ಲ ನಾನೇ ಪೊಲೀಸ್ ಕರ್ಸ್ಲಾ?
ಏನ್ರಿ, ನಾನ್ ಕರೆಸ್ತೀನಿ,
ಇಲ್ಲ ಬೇಡ, ಪರವಾಗಿಲ್ಲ, ತೊಂದರೆ ಆಗುತ್ತೆ, ನಾನೇ ಕರ್ಸ್ತೀನಿ.
ಕರೆಸಿ.
ಹಾ ರೈಟ್, ಇಲ್ಲ ಹೋಲ್ಡ್, ಇಲ್ಲ ನಾನು ನಾನು ರೆಕಾರ್ಡ್ ನಡೀತಾ ಇದೆ.
ರೆಕಾರ್ಡ್ ಆಫ್ ಮಾಡಿ ನೀವು. ಇವ್ರದ್ದು ಐಡೆಂಟಿ ಕಾರ್ಡ್ ಅಲ್ಲಿ ತೆಗಿಯಪ್ಪ. ಗೌರ್ಮೆಂಟ್ ಆಫೀಸ್ನ ನೀವು ರೆಕಾರ್ಡ್ ಮಾಡ್ತಾ ಇದ್ದೀರಾ?
ಹಾ ಮಾಡ್ಬೋದು, we have all the rights.
ಯಾರು ಹೇಳಿದ್ದು? ಯಾರು ಹೇಳಿದ್ದು?
ಯಾರು ಹೇಳಿದ್ದು ಮಾಡಬಾರ್ದು ಅಂತ ಏನಿದೆ ಕಾನೂನು?
ಕಾನೂನು ಮಾತಾಡಿ.
ಮಾಡಬಾರ್ದು ಅಂತ ಕಾನೂನು ಇದೆಯಾ? ಅಂದ್ರೆ ನೀವು ಏನ್ ಬೇಕಾದ್ರೂ ಮಾಡ್ಕೋಬಹುದು, ನಿಮ್ಮನ್ನು ಕೇಳೋರಿಲ್ವಾ? ನಾವು ಕೇಳಬಾರ್ದಾ?
ಏನ್ ಬೇಕಾದ್ರೂ ಅಂದ್ರೆ ಏನ್ರಿ ಮಾಡಿದ್ವಿ ನಾವು?
ಹ್ಮ್ ಹಿಂಗೇನೆ ಹಿಂಗೇನೆ.
ನಿಮ್ಮನ್ನ ನಿಲ್ಲಿಸ್ಕೊಂಡು ಕೆಲಸ ಮಾಡ್ಕೊಡ್ತಾ ಇದೀವಲ್ಲ ಇಷ್ಟೊತ್ತು, ನಮ್ ತಪ್ಪು.
ಹಂಗಾದ್ರೆ ಕೆಲಸ ಮಾಡೋದು ಮೇಡಮ್.
ಹಾ
ಮೇಡಮ್, ಕೆಲಸ ಮಾಡಿಸಿ ಮೇಡಮ್, ನೀವು ಸುಮ್ಮನೆ ನಿಲ್ಸೋದು ಬೇಡ, ಕೆಲಸ ಮಾಡಿಸಿ.
ಇಲ್ಲ, ನಾನ್ ಮಾಡ್ಸಲ್ಲ, ನಾನು ಊಟಕ್ಕೆ ಹೋಗ್ತೀನಿ ಈಗ.
ನಾವು ಪುನಃ ವೇಟ್ ಮಾಡ್ಬೇಕಾಗ್ತದೆ. ಅಟ್ಲೀಸ್ಟ್ ನಾವು ವೇಟ್ ಮಾಡ್ತಾರೆ, ಒಂದು ಕೆಲಸ ಮಾಡಲಿ ಅಟ್ಲೀಸ್ಟ್ ಅವರು.
ಮಾಡಿ ಮಾಡಿ. ನಾವು ಊಟಕ್ಕೆಲ್ಲ ಹೋಗ್ತೀನಿ ಅಂತ ಹೇಳಿದ್ದು, ನಾವು ಬೇರೆ ಎಲ್ಲಾರು ಹೋಗ್ತೀವಿ ಅಲ್ವಾ?
ಅಲ್ಲ, ಊಟಕ್ಕೆ ಹೋಗಿ ಏನು ತೊಂದರೆ ಇಲ್ಲ. ನಾವು ಅದೇ ಊಟ ಮಾಡಿ ಯಾರು ಮಾಡಬೇಕು ಮೇಡಮ್ ಅದು?
ನಾವು ಊಟ ಮಾಡ್ತೀವಿ ಅಂತ ಹೇಳಿದ್ದು.
ನಮ್ದು ಸಿಂಪಲ್ ಮೇಡಮ್, ನಮ್ದು ಹನ್ನೆರಡು ಕಾಲು, ಹನ್ನೆರಡು ಕಾಲಿಗೆ ನಾವು ಕೊಟ್ಟಿದ್ದೀವಿ.
ನೀವೇನ್ ಮಾತಾಡ್ಬೇಡಿ.
ನಿಮ್ಮ ಟೈಮ್ ಸ್ಟ್ಯಾಂಪ್ ನೋಡಿ.
ಏ ಪೊಲೀಸ್
ಒಂದು ಕ್ಯೂ ಸಿಸ್ಟಮ್ ಫಾಲೋ ಇದ್ರೆ ಕ್ಯೂ ಸಿಸ್ಟಮ್ ಹೋಗ್ತಾ ಇದ್ವಿ ನಾವು, ಕ್ಯೂ ಸಿಸ್ಟಮ್ ಬರ್ತಾ ಇದ್ವಿ.
ಅಲ್ಲಪ್ಪ ಇವಾಗ
ಕ್ಯೂನಲ್ಲಿ ನಿಂತ್ಕೊಳ್ರಿ, ನಂಬರ್ ಕೊಟ್ವಲ್ಲ ನಾವು.
ನೀವು ಮಧ್ಯೆ ಮಧ್ಯೆ ಬರ್ತಾ ಇದ್ದಾರೆ
ಮೇಡಮ್ ಕ್ಯೂನಲ್ಲೇ ನಿಂತಿದ್ದೀನಿ, ನಾನೇ ಫಸ್ಟ್ ಕೊಟ್ಟಿದ್ದೀನಿ.
ನಂಬರ್ ಕೊಟ್ರೆ ಕ್ಯೂನಲ್ಲಿ ಏನ್
ನೀವು ಮಾಡಿರೋ ಮಿಸ್ಟೇಕ್ಗೆ ನಾನು
ಬೆಳಿಗ್ಗೆ ಕ್ಯೂ ಅಲ್ಲಿ ನಿಲ್ಸಿ ಅಲ್ಲಿಂದ ಮತ್ತೆ
ಯಾವ ಮಿಸ್ಟೇಕ್ ರೀ ನಾವು ಮಾಡಿದ್ದು?
ನಂದು ಡಿಲೇ ಆಗಿದೆ. ನೀವು ಸಿ ಟು ಅಂತ ಬರೆದು ಸಿ ಒನ್ಗೆ ಕೊಟ್ಟಿದ್ದೀರಾ,
ಏನ್ ದೊಡ್ಡ ಮಿಸ್ಟೇಕ್? ಅವ್ರು ಕರೀತಾರೆ ಅಂತ ಹೇಳಿಲ್ಲ ನಾನು.
ಅವ್ರದ್ದು ಆಯ್ತಲ್ಲ, ನಂದು ಯಾಕೆ ಆಗಿಲ್ಲ?
ಸಿ ಒನ್ ಅಂದ್ರೆ ಕರೀತಾರೆ ಅವರು.
ನನಗೆ ಅವ್ರಿಗಿನ್ನ ಮುಂಚೆ ನನಗೆ ನಾನು ಕರಿಬೇಕಾಗಿತ್ತಲ್ವಾ?
ಫೈನಲ್ ಟೈಮ್ ಮೇಡಮ್, ಊಟ ಮಾಡಿ ಬರೋಣ
ಹೆಂಗ್ರಿ ಕರೀತಾರೆ? ಅವ್ರು ಬರೋ ಕ್ಯೂನಲ್ಲಿ ಅವ್ರು ಕರೀತಾರೆ.
ಮೇಡಮ್, ನಂದು twelve fifteen twelve fifteen first ಕರಿಬೇಕು, ಟ್ವೆಲ್ ಟ್ವೆಂಟಿ ಫೈವ್ ಆಮೇಲೆ ಕರಿಬೇಕು.
ಅವ್ರು ಬರೋ ಕ್ಯೂನಲ್ಲಿ ಅವ್ರು ಕರೀತಾರೆ. ಅವ್ರ ಒಬ್ಬರು ಡಾಕ್ಯುಮೆಂಟ್ ಅವ್ರದ್ದು ಕ್ಯೂ ಇರುತ್ತೆ ರೀ, ಅವ್ರ ಕಂಪ್ಯೂಟರ್ ಅಲ್ಲಿ ಇರುತ್ತೆ ಕ್ಯೂನು, ನನ್ನ ಕಂಪ್ಯೂಟರ್ ಅಲ್ಲಿ ಇರುತ್ತೆ ಅದು.
ಆ ಪಾಪ ಅಮ್ಮ ಯಾರು ಪುಷ್ಪ ಅವರು ಅಲ್ಲಿ ಟ್ರೈನಲ್ಲಿ ಇಟ್ಟಿದ್ದಾರೆ ನೋಡಿ ಸರ್ ಅಂತೇಳಿ. ಅವ್ರು ಆರಾಮಾಗಿ ಅವ್ರ ಕೆಲಸಗಳು ಮಾಡ್ತಾ ಇದ್ದಾರೆ, ಅರ್ಥ ಆಯ್ತಾ?
ಏನ್ ಅವ್ರ ಕೆಲಸ? ಎಲ್ಲರೂ ಆಫೀಸ್ ಕೆಲಸನೇ ಮಾಡೋದು.
ಅವ್ರು ಅದೇ ಅದು ಯಾವುದೋ ಫೈಲ್ಗಳು ನೋಡ್ತಾ ಇದ್ದಾರೆ.
ಏನ್ ಕೂತ್ಕೊಂಡು
ಆವಾಗ ನಾವೇನು ಇಲ್ಲಿ ಸುಮ್ಮನೆ ಬಂದಿದ್ದೀವಾ? ನಾವು ಸುಮ್ಮನೆ ಬಂದಿದ್ದೀವಾ?
ಇದಕ್ಕೆಲ್ಲ ಉತ್ತರ ಕೊಡಲ್ಲ ಪೊಲೀಸ್ ಬರ್ತಾರೆ.
ಯಾಕಂದ್ರೆ ನಿಮ್ಮ ಹತ್ರ ಉತ್ತರ ಇಲ್ಲ ಅಲ್ಲ, ನಿಮ್ಮ ಹತ್ರ ಉತ್ತರ ಇಲ್ಲ ಅಷ್ಟೇ.
ಯಾಕಿಲ್ಲ ಉತ್ತರ? ಬರ್ಲಿ. ನೀವು ಸುಮ್ಮನೆ ಮಾತಾಡ್ತಿದ್ದೀರಾ, ನೀವು ಜೋರ ವಾಯ್ಸ್ ಏನಾದ್ರೆ ಮಾತಾಡ್ತಿದ್ದೀರಾ ಅಷ್ಟೇನೆ.
ನೋಡಿ, ನಾವು ಮಾತಾಡೋದೇ ಹಿಂಗೆ, ಅರ್ಥ ಆಯ್ತಾ? ನೀವು ಮಾತು ನಮಗೆ ಕಲಿಸೋ ಅವಶ್ಯಕತೆ ಇಲ್ಲ.
ನಮಗೂ ಟೈಮ್ ಇಲ್ಲ ರೀ.
ಮಾ ಮಾಡ ಇವಾಗ ಫುಲ್ ಎಕ್ಸ್ಪೋಸ್ ಮಾಡು, ನಿಂಗಳ ಫುಲ್ ಎಕ್ಸ್ಪೋಸ್ ಮಾಡು. ಹ್ಮ್
ಇದು ಒಂದು ಸಿಗ್ನೇಚರ್ಗೆ ಒಂದು ಸಿಗ್ನೇಚರ್ ಜಸ್ಟ್ ಸಿಗ್ನೇಚರ್ಗೆ ನಾನೇನು
ಒಂದ್ ಒಂದ್ ಏನಮ್ಮ ಇದು? ಹಾ, ನೀವು ಇಲ್ಲಿ ಇಬ್ಬರ ಹತ್ರ ದುಡ್ಡು ತಗೊಂಡಿದ್ದೀರಾ, ಅದು ರೆಕಾರ್ಡ್ ಇದೆ, ರೆಕಾರ್ಡ್ ಇದೆ. ನಾನು ಸುಮ್ಮನೆ ಬಿಡಲ್ಲ. ಇಲ್ಲಿ ತಗೊಂಡ್ರಲ್ಲ ನೀವು, ತಗೊಂಡು ಪುನಃ ಎಡಗೈ ಬಲಗೈಯಿಂದ ಎಡಗೈಗೆ, ಎಡಗೈಯಿಂದ ಪುನಃ ಇಲ್ಲಿ ಬ್ಯಾಗ್ ಒಳಗಡೆ. ಹ ಯಾಕೆ ಇವಾಗ ಸೀಟು ಅಂತ ಅವ್ರು ಬರೆದಿದ್ದಾರೆ ತಾನೆ, ಅದನ್ನ ನಿಮ್ಮ ನಿಮ್ಗೆ ತಾನೇ ಬರಬೇಕು. ಅದು ನಿಮಗೆ ಬಂದಿಲ್ಲ, ಇವರು ಸಿ ಒನ್ಗೆ. ಯಾಕಂದ್ರೆ ಇವ್ರದ್ದು ಯೋಚನೆ ಬೇರೆ ಎಲ್ಲ ಇರುತ್ತೆ. ಸಿಂಪಲ್ ಅಷ್ಟೇ. ನಿಮ್ಗೆ ಇದು ಚಿಕ್ಕದಾಗಿರ್ಬೋದು, ನಮ್ಗೆ ಚಿಕ್ಕದಲ್ಲ ಮೇಡಮ್. ನಮಗೆ ಹನ್ನೆರಡು ಕಾಲಿಂದ ಇಷ್ಟುವರೆಗೆ ಅದು ಒಂದು ಕಾಲದ್ದು ಆ ಫೈಲ್ ಆಗ್ತಾ ಇದೆ, ನಮ್ದು ಯಾಕೆ ಆಗಿಲ್ಲ? ಹ್ಮ್ ಹೇಳಿ. ಇವಾಗ ನಮಗೂ ಪ್ರೂಫ್ ಬೇಕಲ್ಲ, ಅದಕ್ಕೆ ರೆಕಾರ್ಡ್ ಮಾಡ್ಕೊಂಡಿರೋದು. ನಿಮ್ಗೆ ಯಾವುದೇ ಇದು ವರ್ಕ್ ಆಗ್ತಾ ಇಲ್ಲ ಅಲ್ಲ? ಹೌದು ತಾನೆ? ಹೌದು ತಾನೆ? ಕ್ಯಾಮ್ರಾ ಯಾವ್ದು ವರ್ಕ್ ಆಗ್ತಾ ಇಲ್ಲ ತಾನೆ? ಅಲ್ಲ ಅಲ್ಲ, ಪೊಲೀಸ್ ಬಾತಿಗೆ ನಲ್ಲದಲ್ಲ, ಪೊಲೀಸ್ ಬಾತಿಗೆ ನಲ್ಲದು.
ಪೊಲೀಸ್
ನಿಮಗೆ ಅಣ್ಣಿ ಅಂಕಲ್, ನಿಂಗಡ ಪ್ರಾಬ್ಲಮ್ ಎಂತ ಒಳ ಅಣ್ಣಿ ಅವ ಆಲ್ರೆಡಿ ಒಮ್ಮ ಇದನ್ ಹೋಯ್ತು. ಹ್ಮ್
ನನ್ನ ಗೌರವ ವಯಸ್ಸಿಗಲ್ಲ ನಮಗೆ
ಹ್ಮ್ ಹಾ ಹಾ ಬನ್ನಿ ಸರ್, ಬನ್ನಿ ಸರ್, ಬನ್ನಿ ಸರ್.
ಬಿಡಿ ಬಿಡಿ, ಗಲಾಟೆ ಮಾಡ್ಕೊಬಿಡಿ.
ಹಾ, ಎಪ್ಪತ್ತು ಎಪ್ಪತ್ತೈದು ವರ್ಷ ಅಣ್ಣಿ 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 ಅಂಕಲ್, ನಿಂಗೆ ಅಣ್ಣಿ.
ಏನೇ ಪ್ರಾಬ್ಲಮ್ ಏನು ಗಲಾಟೆ ಮಾಡ್ಕೊಬಿಡಿ. ಪ್ರಾಬ್ಲಮ್
ಇಲ್ಲ ಇಲ್ಲ, ಹಾ ಇವಾಗ ನೀವು ಬಂದಿದ್ದೀರಾ?
ನೋಡಿ, ನಾವು ನಾವು ಸೀನಿಯರ್ ಸಿಟಿಸನ್,
ಇಲ್ಲ ಇಲ್ಲ ಅಂಕಲ್ ಅಣ್ಣಿ, ಅಂಕಲ್ ಅಣ್ಣಿ, ಅಂಕಲ್ ಬರ್ರಿ ಅಂಕಲ್.
ನಾವು ಎಪ್ಪತ್ತೈದು ವರ್ಷದವರು. ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಬಂದಿದ್ದೀವಿ, ಇನ್ನೂ ಆಗಿಲ್ಲ ಅಂತಂದ್ರೆ ಇನ್ನು ಯಾವ ಎಷ್ಟೊತ್ತಿಗೆ ನಾವು ಬರ್ಬೇಕು?
ಟೈಮಿಂಗ್ ಇದೆ ನಮ್ಗೆ, ಟೈಮಿಂಗ್ ಕೊಟ್ಟಿದ್ದಾರೆ.
ನಮಗೆ ಟೈಮ್ ಕೊಟ್ಟಿದ್ದಾರೆ ಹನ್ನೆರಡು.
ಒಂದು ಈಗ ಒಂದು ಹನ್ನೆರಡು ಇಪ್ಪತ್ತೈದು ಆಯ್ತು, ಎಲ್ಲ ಕೆಲಸ ಆಯ್ತು.
ಬ್ರೋಕರೇಜ್ ಮಧ್ಯೆ ಬರ್ತಾ ಇದಾರೆ, ದಲ್ಲಾಳಿಗಳು ಮಧ್ಯೆ ಬರ್ತಾ ಇದ್ದಾರೆ. ದಲ್ಲಾಳಿಗಳು ನಾವು ದಲ್ಲಾಳಿ ಹತ್ರ ಹೋಗ್ಬೇಕು.
ಸಿಗ್ನೇಚರ್ ಮಾಡಿಸ್ಕೊಂಡು ಬನ್ನಿ ಅಂತ ಹೇಳಿದ್ರು.
ಇಲ್ಲಿ ನಮ್ಮ ನಮ್ಮ ಟೈಮು ಹನ್ನೆರಡು ಹನ್ನೆರಡು ಮೂವತ್ತೈದು.
ಆಯ್ತು, ನಾನು ಸಿಗ್ನೇಚರ್ ಮಾಡ್ಲಿಲ್ಲ, ಸಿಗ್ನೇಚರ್ ಮಾಡ್ಲಿಲ್ಲ. ಸಿಗ್ನೇಚರ್ ಊಟ ಮಾಡ್ಬೇಕಂತೆ.
ಈಗ ಅದರ ಒಳಗೆ ಬೇರೆ ಬಂದು ಮಾಡ್ಕೊಂಡು ಹೋಗ್ತಾರೆ.
ಸಿಗ್ನೇಚರ್ಗೆ ಊಟ ಆದ್ಮೇಲೆ ಬರ್ಬೇಕಂತೆ.
ಬನ್ನಿ ಬನ್ನಿ, ನಿಮ್ ಸಮಸ್ಯೆಗಳ ಈಗ ಇಲ್ಲಿ ಗಲಾಟೆ ಸಮಸ್ಯೆ ಗಲಾಟೆ ಏನಿಲ್ಲ, ಗಲಾಟೆ ಅವರು ಅವರೇ ಕ್ರಿಯೇಟ್ ಮಾಡ್ಕೊಳ್ಳೋದು.
ನಾವು ಏನು ಮಾಡಬೇಕು?
ಒಂದು ಸಿಗ್ನೇಚರ್ಗೆ ಊಟಕ್ಕೆ ಊಟ ಬಂದು ಮಾಡೋದಂತೆ. ಇದು ಖಾಲಿ ಸಿಗ್ನೇಚರ್ ಆಗಿದೆ, ಕೆಲಸ ಆಗಿದೆ.
ಇವಾಗ ನಿಮ್ಮನ್ನ ಇಲ್ಲಿ
ಗಲಾಟೆ ಆಗ್ತದೆ.
ಕರೆಕ್ಟ್ ಕರೆಕ್ಟ್, ನೀವು ಬಂದಿದ್ದು ಕರೆಕ್ಟ್, ತಪ್ಪಲ್ಲ, ನೀವು ಬಂದಿರೋ ಕರೆಕ್ಟ್.
ನಿಮಗೆ ಯಾರು ಕರೆಸಿದ್ರು?
ಆ ಕರ್ಸಿರೋರಲ್ಲಿ ಸರ್ ಸರ್ ಅಂತ ಹೇಳಿದ್ರೆ ಪದ ಏನ್ ಸರ್?
ಅವ್ರು ಕಂಪ್ಲೇಂಟ್ ಮಾಡಿದ್ವಿ, ನಾವು ಯಾರು ಮಾಡಿಲ್ಲ. ಒಂದು ಒಂದು ಮಾತು ಕೇಳಿ ಸರ್.
ದೊರೇಶ್ ದೊರೇಶ್ ಅಂತ.
ಆ ದೊರೆಸೋರೆ, ಇವು ನಿಮ್ಮನ್ನು ಕರ್ಸಿರೋರು ಎಲ್ಲಿ ಸರ್?
ಸರ್, ಇವರಿಗೆ ಎಪ್ಪತ್ತೈದು ವರ್ಷ.
ಸರ್ ಹ್ಮ್
ಈಗ ನಾನು ಬಾಯಿ ಕೇಳಿದ್ದಿಲ್ಲ, ಒಂದು ನಿಮಿಷ. ನನಗೆ ಎಪ್ಪತ್ತೆರಡು ವರ್ಷ. ಇಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಉಂಟಾ? ಟಾಯ್ಲೆಟ್ ಹೋಗಿ ಏನಾದ್ರು ವ್ಯವಸ್ಥೆ ಉಂಟಾ? ಅರ್ಧ ಜನರಿಗೆ ಸೂಪರ್ ಇದು ಶುಗರ್ ಪೇಷಂಟ್ ಇರ್ತಾರೆ,
ಕರೆಕ್ಟ್ ಅಂಕಲ್.
ಈಗ ವಯಸ್ಸಾದವರು ನಮಗೆ ಐದು ನಿಮಿಷಕ್ಕೆ ಹೋಗಬೇಕು ಟಾಯ್ಲೆಟ್ಗೆ, ಏನು ಮಾಡಬೇಕು ನಾವು?
ಯಾರಾದ್ರೂ ಉಂಟಾ? ನಾವು ನಿಂತ್ಕೊಂಡು ಸುಮ್ಮನೆ ಇದ್ದೀವಿ, ಯಾಕೆ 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 ಅಂತ. ಈಗ ಮಾತು ಬಂದಿದ್ದಕ್ಕೆ ಹೇಳೋದು. ನಮ್ಮನ್ನು ಸ್ವಲ್ಪ ಮನುಷ್ಯರಾಗಿ ಯೋಚನೆ ಮಾಡ್ಬೇಕಲ್ಲ.
ಒಂದು ಸಿಗ್ನೇಚರ್ಗೆ ನಾನು ಊಟ ಕಳೆದು ಬಿಡ್ಬೇಕಂತೆ.
ಒಂದು ರೆಕಾರ್ಡ್ ಇರೋದು ಒಳಗೆ ಹೋದ್ರೆ ನಾವು ಏನು ಹೇಳೋದಿಲ್ಲ.
ಲಾಸ್ಟ್ ಆಗಿದೆ, ಆಗಿದೆ ಕೆಲಸ ಎಲ್ಲ ಆಗಿದೆ. ಖಾಲಿ ಸಿಗ್ನೇಚರ್ ಊಟ ತಂತ್ರಂತೆ.
ರೆಕಾರ್ಡ್ ಇಲ್ಲದ ಈ ದಲ್ಲಾಳಿಗಳ ಬ್ರೋಕರ್ ಕೆಲಸ ಮಾಡಕ್ಕೆ ಹೋಗ್ತಾ ಇರ್ತಾರೆ, ಫೋನ್ ಸ್ವಿಚ್ ಆಫ್ ಮಾಡೋದು ಇರ್ತಾರೆ, ಅವರ ಕೈ ಹೋಗಿ ಮಾತಾಡ್ತಾರೆ.
ನಿಮ್ ಸಮಸ್ಯೆ ಏನಿದೆ ಅದಕ್ಕೆ ಮಾಡ್ಕೊಳ್ಳುವ.
ಇಲ್ಲ ಇಲ್ಲ, ಈಗ ಸಮಾಧಾನ ತಗೋ
ಕಂಪ್ಲೇಂಟ್ ಇತ್ತ ಅವ್ರು ಕೊಡ್ಲಿ, ಅವ್ರು ಕೊಡ್ಲಿ.
ಅಲ್ಲಲ್ಲ, ಇವತ್ತಿಗೆ ನಾವು ಸಮಾಧಾನ ಮಾಡ್ತೀವಿ.
ಅವರು ನಾವು ಯಾರು ಹೊಡೆಯಕ್ ಹೋಗ್ತೀರಾ, ಕಟ್ಟಕ್ ಹೋಗ್ತೀರಾ, ಇನ್ನೊಂದು ಅರ್ಥ
ಅದಕ್ಕೆ
ದಳ್ಳಾಳಿಗಳಿಲ್ಲ.
ಆಗಿಲ್ಲ.
ನಾವು ದಳ್ಳಾಳಿ ಆಫೀಸಲ್ಲಿ ಕೂರ್ಬೇಕಾ, ಎಲ್ಲಿ ಕೂರ್ಬೇಕಾ, ಎಲ್ಲಿ ಕೂರ್ಬೇಕು ಹೇಳಿ?
ನಾವು ಮನುಷ್ಯರೇ.
ಬ್ರೋಕರ್ಸ್ ಬ್ರೋಕರ್ಸ್ ಮಾತ್ರ ಮಾಡ್ಕೊಂಡು ಹೋದ್ರು.
ಸರ್. ಒಂದ್ ನಿಮಿಷ, ನಾವು ಗಲಾಟೆ ಮಾಡ್ಲಿಲ್ಲ.
ಎಲ್ಲ ಬ್ರೋಕರ್ಸ್ ಆಟ ಇಲ್ಲಿ.
ಬ್ರೋಕರ್ಗಳನ್ನ ಏನಕ್ಕೆ ಸರ್ ಇವ್ರು ಬಿಡ್ತಾರೆ? ನನ್ನ ಹತ್ರ ರೆಕಾರ್ಡ್ ಇದೆ ಸರ್, ಪ್ರತಿಯೊಂದನ್ನ ನಾನು ರೆಕಾರ್ಡ್ ಮಾಡ್ಕೊಂಡಿದ್ದೀನಿ, ಆಯ್ತಾ?
ಒಬ್ಬರೇ ಒಬ್ಬರು ಮಾತಾಡ್ತೀವಿ, ಯಾರು ಮಾತಾಡಿಲ್ಲ. ಈಗ ನೀವು ಹೇಳಿದ್ರೆ ನಾವು ಹೇಳೋದು.
ಯಾಕೆಂತಂದ್ರೆ ಇವ್ರ ಇವ್ರ ಕಥೆಗಳು ಗೊತ್ತಾಗ್ಬೇಕು
ನಿಮ್ ನಿಮ್ ಸಮಸ್ಯೆಗಳಿಗೆ ಪರಿಹಾರ ಸಿಗ್ಬೇಕಷ್ಟೇ.
ಸರ್. ಸರ್ ಇವಾಗನೇ ಹೇಳ್ಬಿಡ್ತೀನಿ, ನಂದು ಹನ್ನೆರಡು ಕಾಲು ನಂದು ಫೈಲ್ ಫಸ್ಟ್ ತಗೊಂಡಿದ್ದಾರೆ.
ನಾವೇ
ಅದಾದ್ಮೇಲೆ ಹನ್ನೆರಡು ಇಪ್ಪತ್ತೈದು ಅವ್ರದ್ದು, ಹನ್ನೆರಡು ಹದಿನೈದರದ್ದು ಫಸ್ಟ್ ಆಗ್ಬೇಕಾ, ಹನ್ನೆರಡು ಇಪ್ಪತ್ತೈದರದ್ದು ಫಸ್ಟ್ ಆಗ್ಬೇಕಾ?
ಹೌದು ಸರ್, ಆಗ್ಬೇಕು. ಈಗ ನಿಮ್ಮ ನಿಮ್ಮ ಸಮಸ್ಯೆಗೆ ಪರಿಹಾರ ಸಿಗುತ್ತೆ.
ಅದಕ್ಕೆ ಮೂರು ಗಂಟೆ ಮೇಲೆ ಬರ್ಬೇಕಂತೆ.
ನೀವು ಇಲ್ಲಿ ಗಲಾಟೆ ಮಾಡ್ಕೊಂಡು ಯಾವ್ದು ಅವಶ್ಯ ಬೇಡ.
ಗಲಾಟೆ ಇಲ್ಲ ಸರ್, ನಾವು ಕೇಳ್ಬೇಕಲ್ಲ
ನಮಗೆ ನಮ್ಮ ಕೆಲಸ ಆಗ್ಬೇಕು, ಅದು ಪರಿಹಾರ.
ಅಲ್ಲ ಸರ್, ನಾವು ಗಲಾಟೆ ಮಾಡ್ಲಿಕ್ಕಿಲ್ಲ.
ನಮಗೆ ಸ್ಟೇಷನ್ ಬಂದು ಕೂಡ ನಮಗೆ ಪರಿಹಾರ ಅಲ್ಲ, ಪರಿಹಾರ ಅಲ್ಲ.
ಸರ್. ಸರ್ ನಮ್ಮ
ನಮ್ಮ ಎಸ್ ಪಿ ಬರ್ಲಿ, ಹೇಳೋದು
ಇಲ್ಲ ನಾವು ನಿಮಗೆ ಏನು ಸಂಬಂಧ ಇದೆ?
ನಾವು ಯಾಕೆ ಬರ್ಬೇಕು?
ನಮಗೆ ಅವ್ರು ಕಂಪ್ಲೇಂಟ್ ಕೊಡುವ ನಾವೆಲ್ಲ ಬರ್ತೀವಿ.
ಈ ಸ್ಟೇಷನ್ ಬಂದು ಬೇಕಾದ್ರೆ ಹೇಳೋದು.
ಗಣ್ಣಿ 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 ಅಂಕಲ್
ನಿಮ್ಮ ಸಮಸ್ಯೆಗಳನ್ನ ಬರ್ದು
sir
ತೊಂದರೆ ಆಗ್ಬಾರ್ದು.
sir sir
ನೋಡಿ, ಆಫೀಸರ್ ಆಗಿ ಒಂದು ವಿಧದಲ್ಲಿ ಕೂತು ಸಾರ್ವಜನಿಕ ಹೆಂಗ್ ಮಾತಾಡ್ಬೇಕು ಗೊತ್ತಿಲ್ಲ.
ನ್ಯಾಯವಾಗಿ ಮಾತಾಡ್ತಾರೆ ಅವರು.
sir sir ಒಂದೇ ಒಂದು ನಿಮಿಷ ಬನ್ನಿ ಸರ್, ಒಂದೇ ಒಂದು ನಿಮಿಷ ಬನ್ನಿ ಸರ್, ಒಂದೇ ಒಂದು ನಿಮಿಷ ಬನ್ನಿ ಸರ್, ಬನ್ನಿ ಸರ್, ಬನ್ನಿ ಸರ್, ಬನ್ನಿ ಸರ್, ಒಂದೇ ಒಂದು ನಿಮಿಷ ಬನ್ನಿ.
ಹೇಳಿ
ನಾವು ವಿಡಿಯೋ ತಗೊಂಡಿದ್ದು ಏನಕ್ಕೆ ಅಂದ್ರೆ ಸರ್, ಇಲ್ಲಿ ಕೂತಿರೋರು ಯಾರು ಸರ್? ಇವರು ಇಲ್ಲಿ ಕೂರೋರು, ಇಲ್ಲಿ ಕೂರೋರು ಯಾರು ಸರ್?
ಅಲ್ಲಿ ಆಫೀಸರ್ ಅವರು,
ಅದೇ ಯಾವ ಆಫೀಸರ್ ಸರ್? ಅವ್ರ ಡೆಸಿಗ್ನೇಷನ್ ಏನ್ ಸರ್? ಅವ್ರ ಹೆಸರೇನು ಸರ್?
ಅವ್ರ ಹೆಸರು ಇವ್ರನ್ನ ಕೇಳಬೇಕು.
ಅಲ್ಲ, ಇವಾಗ ನಿಮಗೂ ಗೊತ್ತಿಲ್ಲಲ್ಲ, ಯಾಕೆಂತಂದ್ರೆ ಎಲ್ಲೂ ಬರ್ದಿಲ್ಲ. ಸಾಲಾಗಿ ಬನ್ನಿ ಅಂತೆ, ಸಾರ್ವಜನಿಕ ಇದು ಮೊಬೈಲ್ ಇಲ್ಲಿ ಸ್ವಿಚ್ ಆಫ್ ಮಾಡಿ ಬರ್ಬೇಕಂತೆ, ಎಲ್ಲ ಬರ್ದಿದ್ದಾರೆ. ಅವ್ರ ಹೆಸರು ಎಲ್ಲಿ ಸರ್ ಇದೆ? ಅವ್ರ ಡೆಸಿಗ್ನೇಷನ್ ಏನ್ ಸರ್ ಇದೆ? ಅವ್ರು ಯಾರು ಸರ್? ಅಲ್ಲಿ ಕೂರೋರು ಯಾರು ಸರ್? ಅವರು ಯಾರು ಸರ್ ಅಲ್ಲಿ ಕೂರೋರು? ಬನ್ನಿ ಸರ್, ನೀವು ಬನ್ನಿ. ಇಲ್ಲ, ನೀವು ಬರ್ಬೇಕು, ನೀವು ಬರ್ಬೇಕು.
ತೊಂದ್ರೆ ಇಲ್ಲ, ಬನ್ನಿ ಈಗ ಬನ್ನಿ.
ನಾವು ಕೇಳೋದ್ರಲ್ಲಿ ತಪ್ಪಿದ್ಯಾ?
ಈಗ ನಿಮ್ಮ ಸಮಸ್ಯೆಗೆ
ಈ ಈ ಈ ಇಲ್ಲಿ ಕೂಡ ಈ ಲೇಡಿ ಹೆಸರು ನನಗೆ ಗೊತ್ತಿಲ್ಲ, ಇವ್ರ ಡೆಸಿಗ್ನೇಷನ್ ನನಗೆ ಗೊತ್ತಿಲ್ಲ. ಇವ್ರು ಹೇಳ್ತಾರೆ ಇಲ್ಲಿ ಕೂರೋರು ಪುಷ್ಪ ಅಂತೇಳಿ, ಅವ್ರು ಕರೀತಾ ಇದ್ರು, ಅದಕ್ಕೆ ಪುಷ್ಪ ಅಂತ ಗೊತ್ತು. ಹಾ, ಅಲ್ಲಿ ಮೇಡಮ್ ಹತ್ರ ಸೈನ್ ಮಾಡಿಸ್ಕೊ ಬನ್ನಿ ಅಂತೇಳಿ. ನಂದು ಹನ್ನೆರಡು ಕಾಲಿಗೆ. ಇವ್ರು ತಪ್ಪು ಮಾಡಿದ್ದಾರೆ, ಏನ್ ಗೊತ್ತಾ, ಸಿ ಒನ್ ಅಂತ ಬರೀಬೇಕು, ಸಿ ಟೂ ಅಂತ ಬರೆದ್ಬಿಟ್ಟು ಅವ್ರ ಹತ್ರ ಕಳಿಸಿದ್ದಾರೆ. ಅವ್ರ ಹತ್ರ ನಿಂತ್ಕೊಂಡು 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 ಪಾಪ ಆಮೇಲೆ ಸರ್ ನಿಮ್ ಫೈಲ್ ಇಲ್ಲಿಲ್ಲ. ಇವ್ರು ಕೇಳಿದ್ರೆ ಒಂದು ಕಾಲು ಗಂಟೆದು ಇವ್ರು ಮಾಡ್ತಾ ಇದ್ದಾರೆ, ನಂದು ಹನ್ನೆರಡು ಕಾಲದು. ಬ್ರೋಕರ್ಗಳು ಬಂದಿದ್ದಾರೆ, ಎಲ್ಲ ನಾನು ರೆಕಾರ್ಡ್ ಇದೆ. ಬ್ರೋಕರ್ಗಳದ್ದು ಕೆಲಸ ಮಾತ್ರ ಮಾಡ್ತಾ ಇದ್ದಾರೆ. ಆಲ್ರೆಡಿ ಒಂದ್ಸಾರಿ ಒಂದ್ಸಾರಿ ಸಿಕ್ಕಾಕೊಂಡು ಇವರು ಅನುಭವಿಸೋದು ಅನುಭವಿಸ್ ಅನುಭವಿಸಿದ್ದಾರೆ. ಪುನಃ ಇಂಥವ್ರನ್ನ ನಾವು ಇಟ್ಕೋಬೇಕಾ ಸರ್? ನೀವ್ ಹೇಳಿ
ಬನ್ನಿ, ನಿಮ್ಮ ಸಮಸ್ಯೆಗಳಾಗಿದೆ, ಈಗ ಸಮಸ್ಯೆಗಳ ಪರಿಹಾರ ಹುಡುಕೋಣ ಬನ್ನಿ.
ಸರ್. ಅವಾಗ ಏನ್ ಮಾಡ್ಬೇಕು ಇವರು? ಮೆತ್ತಿಗೆ ಬಿಸಿ ಏನು ಅಂತ ಮಾತಾಡ್ಬೇಕು. ನೀವು ಮೆತ್ತಿಗೆ ಮಾತಾಡ್ರಿ. ನೀವು ಏನ್ ಏನ್ ಸರ್ ಸರ್ ನೀವೆಲ್ಲ ನಮ್ಮ ಸರ್ವಿಸ್ ಮಾಡೋದಕ್ಕಿರೋರು ಸರ್. ಸರ್ ಒಂದು ಕುಡಿಯೋ ನೀರು ಇದೆಯಾ ಸರ್ ಇಲ್ಲಿ? ನನಗೆ ಬಾಯಿ ಒಣಗೋಗಿದೆ, ಕುಡಿಯೋ ನೀರಿಲ್ಲ ಸರ್. ಇಷ್ಟು ಹೆಂಗಸರು ಇದ್ದಾರೆ, ಒಂದು ವಾಶ್ರೂಮ್ ಇದೆಯಾ ಸರ್ ಇಲ್ಲಿ? ಏನಿದೆ ಸರ್ ಇಲ್ಲಿ? ನೋಡಿ, ಇಲ್ಲಿ ಜಾತ್ರೆ ತರ ಇಷ್ಟು ಜನ ಇದ್ದಾರೆ, ಇವ್ರು ಎಲ್ಲಿ ಸರ್ ಕೂರೋದು?
ಸರ್, ಈಗ
ಎಲ್ಲ ಸೀನಿಯರ್ ಸಿಟಿಸನ್ಸ್ ಇದ್ದಾರೆ
ಈಗ ಟಾಯ್ಲೆಟ್ಗೆ ಹೋಗ್ಬೇಕು, ಏನು ಮಾಡ್ಬೇಕು ನಾವು?
ನಮಗೆ ಪರಿಹಾರ ಇಲ್ಲ, ನಮ್ಮ ಕೆಲಸ ಆದ್ರೆ ನಾವೊಂದು ಮಾತು ಸರ್, ನಾವು ಒಂದೇ ಮಾತು ಇಷ್ಟವರೆಗೆ ಮಾತಾಡಿದ್ವಿ.
ಎಷ್ಟೊತ್ತು ಎಷ್ಟೊತ್ತು ಬರ್ಬೇಕು ನಾವು ಇಲ್ಲಿ?
ನಾವು ಅಲ್ಲಿ ಹೋಗುವಾಗ ಇ- ಇವರೇ ಹೇಳ್ತಾರೆ ನಿಮ್ಮ ಸೀನಿಯರ್ಟಿಗೆ ಹನ್ನೆರಡು ಹದಿನೈದಕ್ಕೆ ನೀವು ನಂತರ ಹೋಗಿ ಅಂತ. ಬಾಕಿದವ್ರು ನೆಟ್ಟಗೆ ಹೋಗ್ತಾರೆ, ಅವ್ರನ್ನ ಯಾಕೆ ಕೇಳೋದಿಲ್ಲ?
ಸರ್. ಸರ್ ನೋಡಿ ಸರ್, ಇಲ್ಲಿ ಇಲ್ಲಿ ನೋಡಿ ಸರ್, ಅಲ್ಲಿ ಮಗು ಇದೆ ನೋಡಿ ಸರ್, ಎಲ್ಲ ಹೆಂಗಸರು ನೋಡಿ ಸರ್, ಅಲ್ಲಿ ಜಾಗ ಇದ್ರೆ ಹೊರಗಡೆ ಕೂತಿದ್ದಾರೆ. ಒಂದು ವಾಶ್ರೂಮ್ ಇಲ್ಲ, ಕುಡಿಯೋ ನೀರಿಲ್ಲ. ಇವ್ರಿಗೆ ಇಷ್ಟ ಬಂದಂಗೆ ಇವ್ರ ಬ್ರೋಕರ್ಗಳು ಮಾತ್ರ ಹೊರಗಡೆ ಒಳಗಡೆ ಹೋಗ್ತಾರೆ, ಕೆಲಸ ಮಾಡಿಸ್ಕೊಂಡು ಹೋಗ್ತಾರೆ. ಅವಾಗ ಬ್ರೋಕರ್ಗಳಿಲ್ಲ ಅಂತಂದ್ರೆ ನಾವೇನ್ ಮಾಡೋದು? ಈ ವಿಷಯಕ್ಕೆ ಲೋನ್ಗೆ ನಾವು ಒಂದ್ ಬಂದಿರೋದು. ಈ ಅಮ್ಮ ಹೇಳ್ತಾಳೆ, ನಂದು ನಾನು ಟ್ಯಾಕ್ಸ್ ಪೇ ಮಾಡಿರೋ ದುಡ್ಡಲ್ಲಿ ನಿಮಗೆ ಲೋನ್ ಅಂತೇಳಿ. ಹ ಇಂಥವ್ರು ಬೇಕಾ ಸರ್ ನಮ್ಗೆ? ನೀವ್ ಹೇಳಿ. ಇವಾಗ ನೀವಲ್ಲ, ನೀವು ತಗೊಳ್ಳೋ ಸ್ಯಾಲ್ರಿ ಕೂಡ ನಮ್ಮ ಟ್ಯಾಕ್ಸ್ ಅಲ್ಲ ಸರ್?
ಹೌದು, ಸರ್ಕಾರಿ ಸರ್ಕಾರಿ ಕೆಲಸ ಅಂದ್ರೆ
ಹೌದು ಅಲ್ವಾ? ನೀವು ಸರ್ಕಾರದ ಸೇವೆ ಅಂದ್ರೆ ನಮ್ಮ ಸೇವೆ
ಈಗ ನಮ್ಮ ಪ್ರಾಬ್ಲಮ್ ಯಾರು ಕೇಳ್ತಾರೆ ಸರ್? ಈಗ ನಮ್ಮ ಪ್ರಾಬ್ಲಮ್ ನೋಡಿ, ಈಗ ನಾವು ಎಷ್ಟೊತ್ತು ಹೋಗ್ಬೇಕು?
ಅಲ್ಲ. ಈ ಪಾಪ ಗೊತ್ತಿರೋ ರೆಕಾರ್ಡ್ ಮಾಡಿ ಹೆಚ್ಚಿಗೆ.
ನೀವು ನಿಮ್ಮ ಸಮಸ್ಯೆಗಳು ಏನಿದೆ ಅದನ್ನ ಒಂದು ಓ ಶೀಟ್ ಬರೆದು ಈ ಸಮಸ್ಯೆಗಳು ಕೊಡಿ,
ಏ ಸಮಸ್ಯೆ ಎಲ್ಲ ಇಲ್ಲೇ ಇದೆ, ಇವತ್ತು ಮೀಡಿಯಾದಲ್ಲಿ ಬರುತ್ತೆ, ಅವ್ ನೋಡ್ಕೊಳ್ಳೋಣ.
ಎಲ್ಲ ಅಲ್ಲ, ಸಮಸ್ಯೆ ಎಲ್ಲ ರೆಕಾರ್ಡ್ ಮಾಡ್ಕೊಂಡಿದ್ದಾರಲ್ಲ, ಇನ್ನೆಂತ ನಾವು ಇನ್ನು ಸಪರೇಟ್ ಮಾಡೋಲ್ಲ.
ಮಾಡ್ಕೊಳ್ಳಿ. ನಿಮ್ಮ ಸಮಸ್ಯೆಗಳು ರೆಕಾರ್ಡ್ ಮಾಡಿ.
ಆಮೇಲೆ ಏನ್ ಹೇಳ್ತಾರೆ ಗೊತ್ತಾ, ನೀವು ರೆಕಾರ್ಡ್ ಮಾಡೋಂಗಿಲ್ಲ ಅಂತಾರೆ. ನಾವು ರೆಕಾರ್ಡ್ ಮಾಡೋಂಗಿಲ್ಲ ಅಂತೆ. ಈ ಅಮ್ಮ ಗೊತ್ತಿದೆಯಾ ಸರ್? ಒಂದು ಕಾಮನ್ ಸೆನ್ಸ್ ಇದೆಯಾ ಸರ್? ಇದು ಸರ್ಕಾರಿ ಕಚೇರಿ, ರೆಕಾರ್ಡ್ ಮಾಡೋ ಹಕ್ಕು ಎಲ್ರಿಗೂ ಇದೆ.
ಹೌದು,
ಯಾಕೆಂತಂದ್ರೆ ಇಲ್ಲಿ ನಡೆಯುವಂತ ಅವಾಂತರಗಳನ್ನ
ಗಲಾಟೆ ಆಗಿ ಶಾಂತಿಯುತವಾಗಿ ನಿಮ್ಮ ಸಮಸ್ಯೆ ಬಗೆಹರಿಸ್ಕೊಳ್ಳಿ. ಬನ್ನಿ, ನಿಮ್ಮ ಸಮಸ್ಯೆ
ಸರ್ ಇಲ್ಲ, ನಾವು ಬರೋದಿಲ್ಲ
ಅವರು ಮಾಡಬೇಕು, ಅವರು ಅವರು
ಅವ್ರನ್ನ ಕರೆಸ್ತೀವಿ, ನೀವು ಬನ್ನಿ.
ಸರ್.
ಸಮಸ್ಯೆ ಬಗ್ಗೆ
ನೀವು
ನಾವು ನಾವು ಸ್ಟೇಷನ್ ಬರುವಾಗ
ಬಗೆಹರಿಸಬೇಕು.
ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ತಪ್ಪೇನು ಮಾಡಿಲ್ಲ, ಮಾಡಿದೀವಾ?
ನೀವು ಏನು ಮಾಡ್ತಾ ಇದ್ದೀರಾ ಅನ್ನೋದು ನಿಮಗೆ ಗೊತ್ತಿದ್ಯಾ?
ಮಾಡಿಲ್ಲ.
ಒಂದ್ ನಿಮಿಷ, ನಿಮ್ಗೆ ಗೊತ್ತಾಗ್ತಾ ಇದೆಯಾ? ನೀವೇ ಜನನ ಸ್ಟೇಷನ್ಗೆ ಬನ್ನಿ, ಬರಲ್ಲ, ಸ್ಟೇಷನ್ಗೆ ಬನ್ನಿ.
ಇವಾಗ ಸರ್
ಗಲಾಟೆ ಆಗೋದು ಬೇಡ, ನಾವು ಒಂದೇ
ಸರ್, ಆಸ್ ಪರ್ ಸಿಸ್ಟಮ್ ಅಲ್ಲಿ
ಸರ್ ಇವಾಗ ಈ ಅಮ್ಮ ಏನ್ ಅನ್ಕೊಂತ ಇದ್ದಾರೆ ಸರ್?
ನೀವು
ಇರಿ ಇರಿ ಇರಿ,
ನಾವು ಇದೆಲ್ಲ ನೋಡಿರೋದೇ ಸರ್.
ಅಲ್ಲ ಅಲ್ಲ, ರೆಕಾರ್ಡ್
ನಾವು ಇದೆಲ್ಲ ನೋಡಿರೋದೇ. ನೀವು ಸ್ಟೇಷನ್ಗೆ ಅವ್ರನ್ನ ಕರೆದು ಕಂಪ್ಲೇಂಟ್ ಕೊಡ್ತೀವಿ.
ಹಾ ಸರ್, ಸರ್ ಇರ್ಲಿ, ನಾವ್ಯಾರು ಜಗಳ ಮಾಡೋದಕ್ಕೆ ಹೋಗಿಲ್ಲ, ನಾವು ಪ್ರಶ್ನೆ ಮಾಡಿದೀವಿ.
ನಿಮ್ ಸಮಸ್ಯೆಗಳನ್ನ ನೀವು ಕೇಳಿದ್ರೆ ತಪ್ಪಿಲ್ಲ, ತಪ್ಪಿಲ್ಲ.
ಇವರು ಮಾಡಿ ನಾವು ಕೇಳಿದ್ವಿ, ತಪ್ಪಿಲ್ಲ.
ಇದೊಂದು ಕ- ಕಚೇರಿ ಒಳಗಡೆ ಈಗ ನಾನೊಂದು ಮಾತಾಡ್ತೀನಿ.
ಆಮೇಲೆ ಹಾ ಹೇಳಿ ಸರ್.
ಈಗ ಸರ್ಕಾರಿ ಕಚೇರಿ ಒಳಗಡೆ ಗಲಾಟೆ ಆಗುವಾಗ ಸ್ಟೇಷನ್.
ಅಲ್ಲ ನೀವು.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.